ಬರೇ ರೊಟ್ಟಿ ಬರ್ತಾವ, ಮತ್ತೇನ್ ಬರ್ತಾವ ಇದ್ರಾಗ?
ರೊಟ್ಟಿ ಬರ್ತಾವ್ರಿ ಸರ್, ಹಪ್ಪಳ ಬರ್ತೈತ್ರಿ, ಅಕ್ಕಿ ಹಪ್ಪಳ ಮಾಡ್ಬೋದ್ರಿ, ರಾಗಿ ರೊಟ್ಟಿ ಮಾಡ್ಬೋದ್ರಿ, ಸಜ್ಜಿ ರೊಟ್ಟಿ ಮಾಡ್ಬೋದ್ರಿ.
ಹಾ, ಇದು ಒಂದ್ರಾಗ?
ಆಮೇಲೆ ಹಾಂ ರೀ, ಸಿರಿಧಾನ್ಯಗಳು ಸಿಗ್ತಾವಲ್ರಿ ಸರ, ಅದನ್ನ ತೊಗೊಂಬಂದು ಬೀಸ್ಕೊಂಡು ಅದ್ರ ರೊಟ್ಟಿನೂ ಮಾಡ್ಬೋದ್ರಿ.
ಹಾ,
ಎಲ್ಲ ಪ್ರೋಟೀನ್ ಸಿಗುತ್ತೆ ಸರ್ ಅದ್ರಾಗ.
ಓ, ಸಿರಿಧಾನ್ಯ ರೊಟ್ಟಿನ?
ಹೌದು ಸರ್,
ಏ ಭಾರಿ ಆತಲ್ರಿ. ಹಾ, ಒಂದ್ರಾಗ ಎಲ್ಲ ಆಗೋಯ್ತಲ್ಲ, ಪರ್ಪಸ್ ಸಾಲ ಆತಲ್ಲ.
ಎಲ್ಲ ಬರ್ತೈತೆ ಸರ್ ಒಂದ್ರದಾಗ ರೀ.
ಈಗ ಅಡಿಗೆ ಮಾಡೋದ
ಹೆಣ್ಮಕ್ಳು ಊರ್ಗ್ ಹೋಗಕ್ ಈಸಿ ಆತ್ರಿ ಸರ್ ನಮ್ಗ.
ಅವ್ರ ತವ್ರ ಮನೆಗೆ ಹೊಂಟ್ರಿ ಈಗ.
ಹೌದು, ಮಾಡ್ಬೋದು. ಗಂಡ್ಮಕ್ಳು ಭಾಳ ಈಜಿ.
ಹಾ ಹಾ ಹಾ
ಏನು ಕೈಲೇ ಬಿಡ್ಬೇಕು ಅನ್ನೋಂಗಿಲ್ಲ ಏನಿಲ್ಲ. ಬಸ್ಸಿಂದ ಹಿಂಗೆ ರೊಟ್ಟಿ ಬರ್ತಾವ್ರೆ, ಇವನ್ ತೊಗೊಂಡು ಹಂಚಿಗೆ ಹಾಕಿ ಬೇಸಕ್ಕಂತೂ ಎಲ್ಲರಿಗೆ ಬರ್ತಿದ್.
ಹಾ, ಅದೇನ್ ದೊಡ್ಡ ಮ್ಯಾಜಿಕ್ ಅಲ್ಲ.
ಗಂಡು ಮಕ್ಳು ಬೇಸ್ಬೋದು, ಹೆಣ್ಮಕ್ಳು ಬೇಸ್ಬೋದು. ಹೌದು, ಅಲ್ಲ ಅಲ್ಲ ಅಲ್ಲ, ಇದು ಭಾಳ ಈಜಿ ಮಾಡ್ಯಾರ ನೋಡ್ರಿ.
ಹಾ ಹಾ
ಅವ್ರಿಗೆ ವಜ್ರೇಶ್ವರಿ ಹೋಮ್ ಅಪ್ಲಯನ್ಸ್ರಿಗೆ ಎಷ್ಟು thanks ಹೇಳಿದ್ರು ಕಡಿಮೆನ.
ರೊಟ್ಟಿ ಮಾಡಿ ಮಾಡಿ ಕೈಯೆಲ್ಲ ಬಾದ್ನ ಆದವು ರೀ.
ಹಾ,
ಅದಕ್ಕೆ ಇದು ವಜ್ರೇಶ್ವರಿ ಅವ್ರ ಕಂಪ್ನ್ಯಾಗ ತೊಗೊಂಬಂದೀವಿ ರೀ. ಮೊಮ್ಮಕ್ಳು ತಂದಾರ ರೀ.
ಓ ಹೌದಾ?
ಹ್ಞೂ ಹ್ಞೂ ಬಡಕ್ಕೆ ಆಗ್ಲಾರ್ದಕ್ಕೆ ಇದು ಮಿಷನ್ ತರ್ಸೀವಿ ರೀ.
ಹಾ, ಇದರ ಆಫರ್ 13ನೇ ತಾರೀಕಿನಿಂದ 16ನೇ ತಾರೀಕಿಗೆ ಧಾರವಾಡದಲ್ಲಿ ಕೃಷಿ ಮೇಳದಲ್ಲಿ ಸಿಗುತ್ತೆ. ಇನ್ನೊಂದ್ಸಲ ನೋಟ್ ಮಾಡ್ಕೊಡ್ರಿ, 453 ನಂಬರ್ ಹುಡ್ಕೊಂಡು ಬರ್ರಿ, ಕಿಶೆದಾಗ 35,000 ರೂಪಾಯಿ ಇಟ್ಕೊಂಡು ಬರ್ರಿ, ದೊಡ್ಡ ಮಿಷಿನ್ ತೊಗೊಂಡು ಹೋಗ್ಬಿಡ್ರಿ. ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ಬಿಸಿ ಬಿಸಿ ರೊಟ್ಟಿ ತಿಂದ ಗಟ್ಟಿ ಅಂತ ಗಾದೆನೇ ಐತಿ. ಮತ್ತ ರೊಟ್ಟಿ ಕತೆ ತೊಗೊಂಬಂದಿನಿ. ಬಿಸಿ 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 ರೊಟ್ಟಿ ಕತೆ ಇದು. ಅದ್ರಾಗ ಏನಪ್ಪ ವಿಶೇಷ ಜಗ್ ಹೇಳಿಯಲ್ಲೋ ಮಾರೇ, ರೊಟ್ಟಿ ಕತೆ ಮತ್ತ್ಯಾವ್ದು ಹೊಸ ತೊಗೊಂಬಂದಿ ಅಂತ ಹೇಳಿದ್ರ, ಕಿಚನ್ ಕಿಂಗ್ ಅಂತ ಒಂದು ರೊಟ್ಟಿ ಮಿಷಿನ್ ಐತಿ. ಎಷ್ಟು ಸಣ್ಣದೈತಿ ಮತ್ತು ಎಷ್ಟು ಚೊಕ್ಕ ಐತಿ, ಎಷ್ಟು ಅದ್ಭುತವಾದ ರೊಟ್ಟಿ ಬರ್ತಂತ ನಿಮ್ಗ ನೋಡೇ ಬಿಡ್ರಿ, ತೋರಿಸ್ತೀನಿ. ಅದಕ್ಕಿಂತ ಮೊದಲು ಅದನ್ನ ತಿಳಿಸ್ಕೊಡಕ ಇಲ್ಲೊಂದು ಹುಬ್ಬಳ್ಳಿಯಾಗ ಬಂದಿನ್ರಿ. ಅವ್ರ ಮನ್ಯಾಗ ನಮ್ಮ ಸಿಸ್ಟರ್ ಇದಾರ, ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ಮೇಡಮ್, ನಿಮ್ಮ ಹೆಸರೇನ್ರಿ?
ನಮಸ್ಕಾರ ಸರ್. ಜೈಶ್ರೀ ರೀ.
ಜಯಶ್ರೀ ಮೇಡಮ್ ಅವರೇ, ನನಗಂತೂ ಬಹಳ ಖುಷಿ ಆಯ್ತು, ನೀವೊಂದು ಸಣ್ಣದ ರೊಟ್ಟಿ ಮಿಷಿನ್ ತಂದಿದ್ದೀರಿ ಅಂತ ಕೇಳಿದೆ.
ಹ್ಞೂ ರೀ ಸರ್.
ನೀವು ಮೊದಲು ರೊಟ್ಟಿ ಮಿಷಿನ್ ತೋರಿಸ್ಬಿಡ್ರಿ, ಆಮೇಲೆ ಮಾತಾಡ್ತೀನಿ. ಎಂತ ತರಿಸಿದ್ರಿ? ಯಾವ್ದದು?
ಸಣ್ಣ ಮಷಿನ್ ತಂದೀನಿ ರೀ ಸರ್, ಇಲ್ಲ ಐತ್ರಿ ಸರ್, Vajreshwari ಹೋಮ್ ಅಪ್ಲಯನ್ಸ್ ಅಂತೇಳಿ.
ಯಾವ್ದದು? ಓ ಅರೆ, ಈ ಮಿಷಿನ್ ತಂದಿರಿ.
ಹ್ಞೂ ರೀ ಸರ್.
ಈಗ ಎಷ್ಟು ಸಣ್ಣ ಐತಿ, ಭಾರಿ ಐತಿಲ್ರಿ ಇದ. ಹಾ
ದೊಡ್ಡ ದೊಡ್ಡ ಮಷೀನ್ ಬರೇ ದೊಡ್ಡ ದೊಡ್ಡ ಫಂಕ್ಷನಿಗೆ ಬರ್ತಾವ್ರಿ ಸರ್. ಈ ಸಣ್ಣ ನಮಗೆ 10-12 ರೊಟ್ಟಿ ಸಂಬಂಧ ನಾವು ಮಾಡ್ಕೋಬೇಕಾಗಿತ್ತಲ್ಲ, ನಾವು ಸ್ವಲ್ಪ ಐಡಿಯಾನು ಹೇಳಿದ್ವಿ ಸರ್.
ಹಾ
ನಾವು ಪೀಡಿಸಿದ್ವಿ ಅವ್ರಿಗೆ, ನೀವು ನಮ್ಮ ಕಟ್ಟಿ ಮೇಲೆ ಒಂದು ಸ್ವಲ್ಪ ಇಡುವಷ್ಟು ಮಷಿನ್ ಮಾಡಿಕೊಡ್ರಿ, ನಮ್ಗೆ 10-12 ರೊಟ್ಟಿ ಬಿಸಿ ಬಿಸಿ ರೊಟ್ಟಿ ಮಾಡುವಂಗೆ ಮಾಡಿಕೊಡ್ರಿ ಅಂತೇಳಿ ಭಾಳ ಪೀಡ್ಸಿದ್ವಿ ಸರ.
ಹಾ ಹಾ,
ಪೀಡ್ಸಿಂದ ಇದೊಂದು ಮಾಡಿಕೊಟ್ಟಾರ್ರಿ ಸರ್. ಚಲೋ ಬರ್ತಾವ್ರಿ, ಮಸ್ತ್ ಬರಾಕತ್ತಾವ್ರಿ.
ಹೌದಾ?
ಹ್ಞೂ ರೀ,
ಹಂಗಾರ ಇದನ್ನ ಆನ್ ಮಾಡಿದ್ರೆ ಬಿಸಿ ಬಿಸಿ ರೊಟ್ಟಿ ರೆಡಿ.
ರೆಡಿ ರೀ. 10 ನಿಮಿಷನಾಗ 10-12 ರೊಟ್ಟಿ ಬರ್ತಾವೆ ಸರ್.
10. ಈಗ ಒಂದ್ ಹೇಳ್ರಿ ಅಕ್ಕರ, ಬೆಳಿಗ್ಗೆ ಎದ್ರೆ ಗಡಿಬಿಡಿ, ಮಕ್ಳು ಸಾಲಿಗೆ ಹೋಗ್ತಿರ್ತಾವು, ಗಂಡ ಡ್ಯೂಟಿಗೆ ಹೋಗ್ತಿರ್ತಾನೆ, ಎಲ್ಲರಿಗೆ ಮಾಡಿ ಕಟ್ಟಬೇಕು, ಬ್ಯುಸಿ ಇರುತ್ತೆ, ಎಲ್ಲ ಇರುತ್ತೆ.
ಹೌದು ಸರ್.
ಈಗ ಈ ರೊಟ್ಟಿ ಮಿಷಿನ್ ತಂದಿರೋದ್ರಿಂದ ಅನುಕೂಲ ಏನಾಗೈತೆ ನಿಮ್ಗೆ?
ಭಾಳ ಅನುಕೂಲ ಆಗೈತ್ರಿ ಸರ್.
ಹೆಂಗಂತೀರಿ?
ಬಡ ಬಡ 10 ನಿಮಿಷನ 10 ರೊಟ್ಟಿ ಹಾಕಾವ್ರಿ, 10 12 ರೊಟ್ಟಿ ಹಾಕಾವ್ರಿ.
ಹಾ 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 ಹಾ
ಮುಂದಿನ ಕೆಲ್ಸನೂ ಆಕೈತ್ರಿ, ಕೆಲ್ಸಕ್ಕೆ ಹೋಗಾಕೂ ಆಕೈತ್ರಿ. ಫಾಸ್ಟಾಗಿ ಮಾಡಿ ಮಾಡಿ ಅಲ್ಲಿ ಅದು ಬಡ ಬಡ ಸ್ವಚ್ಛ ಮಾಡಿ ಅದ್ರ ಜಾಗಕ್ಕೆ ಅಲ್ಲಿ ಇಟ್ಬಿಟ್ರೆ ಮುಗಿದು ಹೋತ್ರಿ ಎಲ್ಲ ಅಡಿಗೆ ಮನೆ ಕೆಲಸ ರೀ.
ಓ ಹೋ ಹೋ ಹೋ. ಅಂದ್ರೆ ಈಗ ನಿರಂತರವಾಗಿ ಅಡಿಗೆ ಮನೆಯಲ್ಲೇ 3-4 ತಾಸು ನಿಂತ್ಕೊಂಡು ಅಡಿಗೆ ಮಾಡೋ ಕಾಲ ಹೋಯ್ತು ಅಂತೀರಿ?
ಹೋತ ಸರ್ ಅದು.
ಹಾ, ಹೆಂಗಂತೀರಿ?
ಈಗ ಈಗ ಹಳೆ ಕಾಲ ಹೋತಲ್ರಿ ಸರ್. ಈಗ ಒಳಕಾಲ ಬಂದಾಗ ಮಿಕ್ಸಿ ಬಂತ್ರಿ ಸರ.
ಹಾ ಹಾ, ಮೊಬೈಲ್.
ಹಾಂ, ಆಮೇಲೆ ಫೋನ್ ಹೋಗಿ ಮೊಬೈಲ್ ಬಂತ್ರಿ ಸರ.
ಹಾ,
ಹಾಂ, ಟೆಕ್ನಾಲಜಿ ಮುಂದುವರ್ದೈತ್ರಿ ಸರ. ನಾವು ಮುಂದುವರಿಬೇಕಂತೇಳಿ ನಾವು ಈ ಥರ ಮಾಡಾಕತ್ತೀವ್ರಿ ಈಗ.
ಅಂದ್ರೆ ಈಗ ನೀವ್ ಹೇಳೋದೇನಂದ್ರೆ ನೀವು ಏನು ಕೆಲಸ ಮಾಡ್ತೀರಿ?
ನಾವು ಮನ್ಯಾಗ ಹೊಲಿತೀವಿ ಸರ ಬ್ಲೌಸ್ ಅವನ್ನೆಲ್ಲ.
ಹ್ಮ್
ಅದಕ್ಕೆ ಬಡ ಬಡ ಮಾಡಿಟ್ಟು ನಮ್ಮ ಟೈಮ್ ನಾವು ತಕ್ಕೊಂತೀವಿ ಸರ್ ಇದ್ರಾಗ.
ಹ್ಮ್ ಅಂದ್ರೆ ಈಗ ನೀವ್ ಹೇಳೋದು ಬರೀ ಅಡಿಗೆ ಮನೆ ಕಾಲ ಕಳೆದ್ರ ಸಂಸಾರ ನಡೆಯಂಗಿಲ್ಲ. ಹ್ಮ್ ಹ್ಮ್
ಹೆಣ್ಮಕ್ಳು ದುಡಿಯಾಕಂತೂ ಭಾಳ ಚಲೋ ಐತ್ರಿ ಇದ್ರಿ.
ಹ್ಮ್
ಬಡ ಬಡ ಮಾಡಿಟ್ಟು ನಮ್ಮ ಕೆಲಸ ನಾವು ಮಾಡ್ಬೋದ್ರಿ ಸರ್.
ಹ್ಮ್ ಹ್ಮ್ ಹ್ಮ್
ಮುಂದೆ ಹೋಗ್ಬೋದು, ಮುಂದೆ ಕೆಲ್ಸಕ್ಕೂ ಅನುಕೂಲ ಐತ್ರಿ ಇದು.
ಹ್ಮ್ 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 ಹ್ಮ್
ಮಾಡಿಟ್ಟು 10-12 ರೊಟ್ಟಿ ಮಧ್ಯಾಹ್ನ ಮಾಡ್ಬೋದು ಸರ, ರಾತ್ರಿನೂ ಮಾಡ್ಬೋದು ರೀ ಬಂದಿಂದ.
ಹ್ಮ್ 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 ಆದ್ರ ನಮ್ ಕಡೆ ರೊಟ್ಟಿ ತಿನ್ನೋದು ಜಾಸ್ತಿ.
ಜಾಸ್ತಿ ಸರ್, ನಮ್ಮ ಕಡೆ ರೊಟ್ಟಿ ತಿನ್ನೋದು ಜಾಸ್ತಿ ರೀ.
ಹಾ, ಓಕೆ, ಹಂಗಾಗಿ ಇದು ನಿಮ್ಗ ಅನುಕೂಲ ಆಗೈತಿ.
ಭಾಳ ಅನುಕೂಲ ಆಗೈತ್ರಿ ಸರ್ ಇದು.
ಓಕೆ, ಈಗ ಬಾರಿ ಅಲ್ರಿ, ನಾನು ಇಷ್ಟು ಸಣ್ಣ ಮಿಷಿನ್ ಇದೆ ಫಸ್ಟ್ ನೋಡ್ತಾ ಇರೋದು ನಾನು. ಓಕೆ, ಏ ಬಾರಿ ಮಾಡ್ರಿ ಬಿಡಪ್ಪ.
ಹ್ಞೂ,
ಹಾ, 10 ನಿಮಿಷದಲ್ಲಿ ಪಡ ಪಡ ರೊಟ್ಟಿ ಮಾಡಿ ತೆಗೆದು ಬಿಡ್ತೀರಿ.
10 ನಿಮಿಷದಲ್ಲಿ ಆಕತ್ತೆ ಸರ್.
ಹೆಂಗೆ ವಿಧಾನ ಹೆಂಗ್ ಮಾಡೋದು ಅನ್ನೋದು ಒಂಚೂರು ತೋರಿಸ್ಬಿಡ್ತೀರಾ?
ಏನಿಲ್ಲ ಸರ್, ಒಂದು ಗ್ಲಾಸ್ ನೀರು ಇಡ್ಬೇಕು ಸರ್.
ಹ್ಮ್. ಒಂದ್ ಗ್ಲಾಸ್ ನೀರು ಸೇಮ್ ಅಂದ್ರೆ ಈಗ ಬದ್ಲೈತೇನ್ರಿ?
ನಮ್ಗೆ 10-12 ಬೇಕಂದ್ರೆ
ಅಂದ್ರೆ ಮೊದ್ಲು ಮಾಡೋದಕ್ಕೆ ಇದಕ್ಕೆ ಏನು ಚೇಂಜ್ ಐತೇನ? ನೀವು ಬಡದ್ ಮಾಡ್ತಿದ್ರಲ್ಲ.
ಏನಿಲ್ಲ ಸರ, ಸೇಮ್ ಸೇಮ್ ಅದೇ ಥರ ರೀ.
ಹಾ,
ಜಿಗಿಟ್ ತಿರ್ಕೋಬೇಕು, ಒಂದು ಗ್ಲಾಸ್ ನೀರಿಟ್ಟು ಜಿಗಿಟ್ ತಿರುಗ್ಬೇಕ್ರಿ, ಹಂಗ ರೀ ತಿರುಗ್ಬೇಕ್ರಿ.
ಸೇಮ್ ಹಂಗ. ಹಾ,
ತಿರುವಿ ಸ್ವಲ್ಪ ಗಟ್ಟೆನಾದಿ ಅದಕ್ಕೆ ಒಂದು ಉಳ್ಳಿ ಇಟ್ಬಿಟ್ರೆ ಬಂದ್ಬಿಡ್ತೈತಿ ಸರ್ ಅದು ಭಾಳ.
ಪಲ್ಯ ಹಚ್ಚಿ ಕೊಟ್ಟು ಬಿಡೋದು, ರೊಟ್ಟಿ ಬಂತು ಇರ್ರಿ ಅಂತ ತೊಗೊಂಡೋಗಿ ಹಾಕಿ ಬಿಡೋದು.
ಹಾಂ ಹ್ಞೂ ರೀ ಸರ್.
ಬಿಸಿ ಬಿಸಿ ರೊಟ್ಟಿ ತಟ್ಟಿಗೆ ಬಂತು, ಏನ್ ನೀರು ಕುದಿಯಾಕತ್ತೈತಿನ.
ಹ್ಞೂ ರೀ. ಹ್ಞೂ ರೀ ಸರ್.
ಓಕೆ, ಹಾ, ಹಿಂಗ್ ಇದನ್ ಮಾಡೋದು.
ಹಾಂ ಸರ್.
ಆಮೇಲೆ ಸೇಮ್ ಜಿಗಿಟ್ನಾದದು.
ಜಿಗಟ್ ನಾದದ್ರಿ ಸರ್.
ಓಕೆ, ಹಾಕ್ರಿ ಹಂಗಾರ. ಓಕೆ, ಹಾ ಹಾ ಹಾ.
ಕುದಿಬೇಕು.
ಯಾವ್ರಿ ತವ್ರ ಮನಿ ನಿಮ್ದು?
ಬಿಜಾಪುರ ಸರ್.
ಬಿಜಾಪುರ.
ಹ್ಞೂ ರೀ.
ಗಂಡನ ಮನಿ ಹುಬ್ಬಳ್ಳಿ.
ಹುಬ್ಬಳ್ಳಿ ರೀ.
ಮಕ್ಕಳ?
ಮಕ್ಕಳು ಇಬ್ರು ಜನ ರೀ, ಗಂಡು ಮಕ್ಳು.
ಹೌದಾ, ಏನು ಓದ್ತಾರನ್ರಿ?
ಹ್ಞೂ ರೀ. ಇಲ್ರಿ, ಇನ್ನೊಬ್ರು ಮಾಡಾಕತ್ತಾರ, ಕೆಲಸ ಮಾಡ್ತಾರೆ ರೀ.
ಹಾ, ಓಕೆ.
ಇನ್ನೊಬ್ಬ ಓದ್ತಾ ಇದಾನ್ರಿ.
ನೀವು ಅವ್ರನ್ನ ಕಳಿಸಿ ಮತ್ತೆ ಅಡುಗೆ ಮಾಡಿ ದುಡಿಮೆ ಶುರು ನಿಮ್ದು.
ಹ್ಞೂ ರೀ.
ಏ ಬಾ, ಡಬಲ್ ದುಡಿಮೆ ಆತಲ್ರಿ. ಹಾ, ಓಕೆ.
ಮಾಡ್ಬೇಕು ಸರ್, ಈಗಿನ ಕಾಲಕ್ಕೆ ಇಬ್ರು ಗಂಡ ಹೆಂಡತಿ ದುಡಿಬೇಕ್ರಿ.
ಹಾ ಹಾ ಹಾ, ಅಂದ್ರ ನಡೀದಂತೀರಿ.
ಹೌದು ಸರ್.
ಹಾ, ಈಗಿನ ಖರ್ಚಿಗೆ ಹಳ್ಳ್ಯಾಗ ಹೆಂಗ ನಡ್ದಕ್ಕೋ, ಸಿಟ್ಯಾಗ ಭಾಳ ಐತಿ ಖರ್ಚು.
ಹ್ಞೂ ಸರ್. ಹೌದು ಸರ್.
ಹಾ, ಸೇಮ್ ಹೆಂಗ ಇದೆ, ಏನು ಬದ್ಲಿಲ್ಲ.
ಸೇಮ್ ರೀ ಸರ್, ಏನಿಲ್ಲ ರೀ.
ಹಾ, ಓಕೆ.
ಈ ಥರ ಸ್ವಲ್ಪ ಗಟ್ಟಿಗೆ ಮಾಡ್ಕೋ ಸರ್ ಇದನ್ನ ಜಿಗಟು.
ಹಾ ಹಾ, ಈ ಜಿಗಿಟು ನಮ್ಮ ನಾಯಿ ತೋರ್ಸಿ ಭಾಳ ಚಲೋ ಮಾಡಿದ್ರಿ ನೀವು. ಮಂದಿಗೆ ಕನ್ಫ್ಯೂಷನ್ ಐತಿದೆ ಹೆಂಗ್ ಹೆಂಗ್ ಮಾಡೋದು ಅಂತೇಳಿ.
ಹಾಂ ಸರ್.
ಸೇಮ್. ಹಾ, ಹೌದಾ. ಬಿಸಿ ತಣ್ಣೀರ್ ಹಾಕಿದ್ರೆ ನಡೆಯಂಗಿಲ್ಲ, ಬಿಸಿನೀರ್ ಹಾಕ್ಬೇಕು.
ಆಯ್ತು. ಬಿಸಿನೀರು ಓದಾಡೋ ನೀರು ಹಾಕ್ಬೇಕ್ರಿ ಸರ್.
ಹಾ, ಓಕೆ, ಸೂಪರ್. ಹಾ ಹಾ ಹಾ, ಏನು ಮೊದ್ಲ ಕಲ್ತಿದ್ದೀರ? ಒಟ್ಟು ಬಡಿಯಕ್ಕೆ ಬರುತ್ತೆ ನಿಮ್ಗೆ ರೊಟ್ಟಿನ?
ಸರ್ ಬಡ್ದ ಮಾಡ್ತಿದ್ದೀವ್ರಿ ಸರ್ ನಾವು ಮೊದ್ಲಿಂದನ ರೀ.
ಹಾ, ಈಗ ಇದೊಂದು
ಈಗ ಮಷಿನ್ ಬಂದು ಫಾಸ್ಟ್ ಆಗೈತ್ರಿ ಸರ್, ಜಮಾನ ಎಲ್ಲ ಫಾಸ್ಟ್ ಆಗೈತ್ರಿ ಈಗ.
ಹಾ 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 ಓಕೆ. ಈಗ ಮಕ್ಕಳಿಗೆ ಕಲಿಸ್ಬಿಡೋದು ಈಸಿ ಆಗಿದ್ನ. ಮಕ್ಳು ಯಾಕ್ರಿ ಗಂಡು ಮಕ್ಳು ಮಾಡ್ಬೋದನ ಅಂತೀನಿ ನಾನು.
ಮಾಡ್ಬೋದು ಸರ್, ಗಂಡ್ಮಕ್ಳು ಮಾಡ್ಬೋದ್ರಿ.
ಹಾ, ಮತ್ತೆ ಯಜಮಾನ್ರಿಗೆ ಕಲ್ಸಿರೋದು ಹೆಂಗ?
ಕಲ್ಸಿಲ್ರಿ ಸರ ನಾವ್.
ಏನ್ ಜಿಗಿಟ್ ಹಾಕದೈತಿ ಹಿಂಗ್ ನಾದ್ಬೇಕಾ ಅದನ್ನ?
ಹ್ಞೂ ರೀ, ಹ್ಞೂ ಹಾಂ ಸರ್, ಹಿಂಗೆ ನಾದ್ಬೇಕ್ರಿ.
ಓಕೆ, ಹೋ ಹೋ ಹೋ, ಈಸಿ. ಹಾ
ಸ್ವಲ್ಪ ಗಟ್ಟಿ ನಾದ್ಬೇಕು ಸರ.
ಹಾ ಹಾ ಅದಕ್ಕೆ ಇದಕ್ಕೆ ಏನೂ ಬದ್ಲಿಲ್ಲ ಹೌದಲ್ರಿ? ಮತ್ತೆ ಕನ್ಫ್ಯೂಷನ್ ಆಗೋದು ಬೇಡ ನೋಡ್ರ.
ಏನಿಲ್ಲ ಸರ್, ಏನಿಲ್ಲ ಸರ್, ಇಷ್ಟೇ ನೋಡ್ರಿ. ಹ್ಞೂ
ಓಕೆ, ಹಾ, ಸೂಪರ್. ಓಕೆ. ಹ್ಞೂ, ಏನು ಓದಿರಿ?
ಸರ್, 10th ಮುಗೈತ್ರಿ ಸರ್ ನಮ್ದು.
10th ಮುಗಿತಾ?
ಹ್ಞೂ ರೀ, ನಮ್ಮೂರಾಗ ಮಾಡೋದು.
ಹ್ಞೂ, ಎಲ್ಲ ನಿಮ್ಮೂರಾಗ? ಹಾಂ, ಓಕೆ. ಹಾಂ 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 ಹಾಂ.
ಹ್ಞೂ
ಈಗ ಕೊನೆಗೆ ಅಂತೂ ಇಲ್ಲ ಇಲ್ಲ ಹಂಗಾರೆ ಮನ್ಯಾಗ ಇದು ಬಂದ್ಮೇಲೆ ಮುಗಿತಾರ ಕತಿ.
ಇಲ್ಲ ಇಲ್ಲ ಇಲ್ರಿ ಸರ್. ಹಾಂ ಸರ್,
ಓಕೆ. ಹಾಂ, ಆಮೇಲೆ ಏನು ಬರೇ ರೊಟ್ಟಿ ಬರ್ತಾವ, ಮತ್ತೇನು ಬರ್ತಾವ ಇದ್ರಾಗ?
ರೊಟ್ಟಿ ಬರ್ತಾವ್ರಿ ಸರ್, ಹಪ್ಪಳ ಬರ್ತೈತ್ರಿ, ಅಕ್ಕಿ ಹಪ್ಪಳ ಮಾಡ್ಬೋದ್ರಿ, ರಾಗಿ ರೊಟ್ಟಿ ಮಾಡ್ಬೋದ್ರಿ, ಸಜ್ಜಿ ರೊಟ್ಟಿ ಮಾಡ್ಬೋದ್ರಿ.
ಹಾ, ಇದು ಒಂದ್ರಾಗ?
ಆಮೇಲೆ ಹಾಂ ರೀ, ಸಿರಿಧಾನ್ಯಗಳು ಸಿಗ್ತಾವಲ್ರಿ ಸರ, ಅದನ್ನ ತೊಗೊಂಬಂದು ಬೀಸ್ಕೊಂಡು ಅದ್ರ ರೊಟ್ಟಿನೂ ಮಾಡ್ಬೋದ್ರಿ.
ಹಾ,
ಎಲ್ಲ ಪ್ರೋಟೀನ್ ಸಿಗುತ್ತೆ ಸರ್ ಅದ್ರಾಗ.
ಓ, ಸಿರಿಧಾನ್ಯ ರೊಟ್ಟಿನ?
ಹೌದು ಸರ್,
ಏ ಭಾರಿ ಆತಲ್ರಿ. ಹಾ, ಒಂದ್ರಾಗ ಎಲ್ಲ ಆಗೋಯ್ತಲ್ಲ, ಪರ್ಪಸ್ ಸಾಲ ಆತಲ್ಲ.
ಎಲ್ಲ ಬರ್ತೈತೆ ಸರ್ ಒಂದ್ರದಾಗ ರೀ.
ಅಯ್ಯೋ ಸೂಪರ್.
ಉದ್ದಿನ ಹಪ್ಪಳ ಬರ್ತೈತ್ರಿ ಸರ್, ಉದ್ದಿನ ಹಪ್ಪಳ ಬರಲ್ರಿ ಸರ್, ಅಕ್ಕಿ ಹಪ್ಪಳ, ರಾಗಿ ಹಪ್ಪಳ ಬರ್ತಾವ ಸರ.
ಹಾ ಹಾ, ಅಕ್ಕಿ. ಹಾ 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 ಹಾ. ಓ, ಎಲ್ಲ ಪ್ರಯೋಗ ಮಾಡಿ ನೋಡ್ಬಿಟ್ರಿ ನೀವು.
ಹೌದು ಸರ್,
ಹಾ, ಸೂಪರ್. ಹಾ ಹ್ಞೂ, ಮಿಷಿನ್ಗೆ ಹಾಕ್ಬಿಡೋದು ಅಷ್ಟೇ ಈಗ.
ಹೌದು ಸರ್, ಈ ಥರ ಮಷಿನ್ಗೆ ಹಾಕ್ಬಿಡ್ಬೇಕ್ರಿ.
ಓಕೆ. ಹಾಂ, ಆಮೇಲೆ ಕರೆಂಟ್ ಗಿರೆಂಟ ಏನು ಭಾಳ ಬರುತ್ತನ್ರಿ ಬಿಲ್ ಗಿಲ್?
ಏನಿಲ್ಲ ಸರ್, ಮಾಮೂಲಿ ಸರ್, ಮನೆ ಕರೆಂಟಿಗೆ ಬರ್ತೈತ್ರಿ ಸರ್ ಅದು.
ಲೈಟ್ ಹಚ್ಚಿದಂಗೆ ಅಷ್ಟ?
ಹಾಂ ಅಷ್ಟೇ ರೀ ಸರ್.
ಓಕೆ. ಹಾಂ ಹಾಂ. ಮನ್ಯಾಗ ಪ್ರಸ್ತಾಪ ಏನು ನೀವು ಮಾಡಿದ್ರೆ, ಯಜಮಾನ್ರು ಮಾಡಿದ್ರೆ ರೊಟ್ಟಿ ಮಿಷಿನ್ ತರೋದು ಅಂತೇಳಿ?
ನಾವು ಇವ್ರ ಯಜಮಾನ್ರಿಗೆ ಹೇಳಿದೀವಿ ಸರ್, ರೊಟ್ಟಿ ಮಷಿನ್ ಕೊಡ್ಸ್ರಿ ಅಂತೇಳಿ.
<laughs> ಓಕೆ. ಹಾಂ, ಭಾಳ ಪುಣ್ಯವಂತರು ಬರ್ರಿ ನೀವು. ಯಜಮಾನ್ರು ರೊಟ್ಟಿ ಮಿಷಿನ್ ಕೊಡಿಸ್ಬಿಟ್ರು, ಅದ್ಭುತ ರೊಟ್ಟಿ ಮಿಷಿನ್. ಹಾಂ, ತಗೊಂಡ್ ಹಾಕೋದ ಅಷ್ಟ?
ಹಾಂ ಸರ್,
ಓ, ಹಿಟ್ಟು ಹಿಂಗೆ ತಂದು ಇಟ್ಬಿಡೋದ?
ಹೌದು ಸರ್,
ಓ, ಈಜಿ ಆತಲ್ರಿ. ಹಾಂ, ಶುರು ಮಾಡೋದಾಗ ಸೂಪರ್. ಹಾಂ, ವಾ, ಏ ಭಾರಿ ಬಂದಲ್ರಿ.
ಬರಲ್ಲ.
ಸೈಜ್ ಇಷ್ಟು ಬರ್ತನ್ರಿ?
ಹೌದು ಸರ್,
ಹಾ ಹಾ ಹಾ. ಏ 10 ನಿಮಿಷಕ್ಕಿಂತ ಫಾಸ್ಟ್ ಐತ್ ಬಿಡ್ರಿ ಇದು.
ಫಾಸ್ಟ್ ಐತ್ರಿ ಸರ್.
ಹಾ, ಇದು ದಪ್ಪ ಗಿಪ್ಪ ಬೇಕಾದ್ರೆ ಮಾಡ್ಕೋಬೋದು.
ನಾವು ಮಾಡ್ಕೋಬೋದು ಸರ್, ನಮ್ಗೆ ಹೆಂಗೆ ಬೇಕು ಹಂಗೆ ಮಾಡ್ಕೋಬೋದು ರೀ.
ಹಾ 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 ಹಾ, ತಳ್ಳಗ ಬೇಕಾದ್ರೆ ಮಾಡ್ಕೋಬೋದು, ದಪ್ಪ ಬೇಕಾದ್ರೆ ಮಾಡ್ಬೋದು.
ದಪ್ಪ ಬರ್ತೈತೆ ಸರ್, ಮಾಡ್ಬೋದು.
ಹಾ ಹಾ ಹಾ, ಓಕೆ. ಸೂಪರ್, ಭಾರಿ ಆತಲ್ರಿ ಇದು. ಹಾ, ಓಕೆ. ಹ್ಮ್ ಹ್ಮ್
ಇಷ್ಟು ರೊಟ್ಟಿ ಮಾಡ್ಬೇಕಾದ್ರೆ ಸರ್ ಅಂದಾಜು ಅರ್ಧ ತಾಸು ಬೇಕು ಸರ್ ಇದಕ್ಕೆ.
ಅರ್ಧ ತಾಸು ಬೇಕಾ?
ಹೌದು ಸರ್,
ಹಾ, ನೀವು ನೋಡಿ 10 ನಿಮಿಷ ರೆಡಿ ಮಾಡ್ಬಿಟ್ರಲ್ಲ.
ಹೌದು ಸರ್, ಹೌದು ರೀ ಸರ್.
ಹೆಚ್ಚು ಕಡಿಮೆ 15-20 ರೊಟ್ಟಿ ಆದವು.
10-12 ಅಂತೀವ್ರಿ, ಜಾಸ್ತಿ ಹಾಕೋರಿ ಸರ್ ಅದ್ರಾಗ.
ಏ ಭಾರಿ ಆತಲ್ರಿ. ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್. ಓ, ನಾಲ್ಕಕ್ಕೂ ಅನುಕೂಲ ಆಗುತ್ತಂತ ಒಂದೇ ಮಿಷಿನ್ ತಗೊಂಡ್ಬಿಟ್ರಿ.
ಹೌದು ಸರ್.
ಹಾ ಹಾ ಹಾ.
ಎಲ್ಲಾರು ಮಾಡ್ಬೋದು ಬಿಡ್ರಿ ಅವನ್ನ.
ಎಲ್ಲರೂ ಮಾಡ್ಬೋದು ಸರ್, ಗಂಡ್ಮಕ್ಳು ಮಾಡ್ಬೋದು ಸರ್ ಇದು.
ಗಂಡು ಮಕ್ಳು ಮಾಡ್ಬೋದು, ಹೌದು. ಅದು ಭಾಳ ಈಸಿ ಐತಿ ಬಿಡ್ರಿ, ಭಾಳ ಈಸಿ ಐತಿ, ಏನು ತಲೆನೇ ಕೆಡ್ಸ್ಕೊಳಂಗಿಲ್ಲ.
ಹ್ಞೂ ರೀ, ಹೌದು ಸರ್.
ಆಮೇಲೆ ಸಣ್ಣದ ಜಾಗ ಆದ್ರೆ ಆತು. ಸೇಮ್ ಮಿಕ್ಸಿಗಿಂತ ಒಂದೀಟ್ ಜಾಗ ದೊಡ್ಡದೈತಿ, ಹೌದಲ್ಲ?
ಸಣ್ಣ ಜಾಗ ಸ್ವಲ್ಪ ಸ್ವಲ್ಪ ದೊಡ್ಡದ್ರಿ ಸರ್. ಹೌದು ಸರ್.
ಪಲ್ಯ ಅಂತ ರೆಡಿ ಐತನೀಗ.
ಪಲ್ಯ ರೆಡಿ ಐತ್ರಿ ಸರ್.
ಯಜಮಾನ್ರು ಊಟಕ್ಕೆ ಬಂದಿದ್ದಂಗಿದಾರ.
ಬಂದಾರೆ ಸರ್.
ಹಾ, ಹಚ್ಚಿ ಕೊಟ್ಬಿಡೋದು ಅಷ್ಟೇ ಈಗ.
ಹೌದು ಸರ್.
ಓ ಸೂಪರ್. ಹಾ ಹಾ, ಬೇಸದೊಂದ ಈಗ ಕೆಲಸ.
ಹೌದು ಸರ್.
ಓಕೆ. ಹಾ, ಪಲ್ಯ ಯಾವ್ದು ಮಾಡ್ರಿ?
ಪಲ್ಯ ಪುಂಡಿ ಪಲ್ಯ ಮಾಡೀವಿ ಸರ್.
ಪುಂಡಿ ಪಲ್ಯ. ಈಗ ಕರ್ಚಿಕಾಯಿ ಶುರು ಆಗ್ಯಾವ ಬಜಾರ್ದಾಗ, ಮೊನ್ನೆ ನೋಡಿದೆ.
ಹೌದು ಸರ್, ನಾವು ಪುಂಡಿ ಪಲ್ಯ ಮಾಡೀವಿ ರೀ ಇವತ್ತು.
ಹಾ, ಪುಂಡಿ ಪಲ್ಯ, ರೊಟ್ಟಿ, ಅರ್ಧ ಖಾರ, ಹಾ, ಜೊತೆಗೆ ಒಂದಿಟ್ಟು ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ.
ಹೌದು ರೀ.
ಹಾ, ಊಟ ಮುಗೀತ.
ಹಾಂ
ಸೂಪರ್. ಹ್ಮ್. ಹಾ ಹ್ಮ್.
ಸರ್. ನೀರು ರೊಟ್ಟಿ ರುಚಿ ಹಾಕೋರಿ ಸರ್, ಹಂಗ ಬೇಯಿಸಿದ್ರೆ ರುಚಿ ಆಗಂಗಿಲ್ಲ ರೀ ಸರ್ ಅದು.
ನೀರು ಹಚ್ಚ ಕಾರಣ ಏನ್ರಿ? ಹಾ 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 ಹಾ, ಅಲ್ಲ.
ಹ್ಞೂ ಸರ್.
ಹಾ, ವಾವ್, ಉಬ್ಬುತ್ತ ಏನ್ ನೋಡಂತಡ್ರಿ. ನಾವು ನಮ್ಮೂರು ರೊಟ್ಟಿ ಮಾಡಕ್ಕೆಲ್ಲ ಉಬ್ಬುದ ನೋಡ್ಕೊಂತ ಕುಂತ ಬಿಡ್ತಿದ್ವಿ ನಾವು.
ಸರ್ ದಪ್ಪ ಆದ್ರೆ ಉಬ್ಬತ್ ಸರ್, ಈಗ ತೆಳ್ಳಗದವ್ರಿ ಅವು.
ತೆಳಗದವನ?
ಹ್ಞೂ ರೀ.
ಹಾ ಹಾ, ಒಂದಿಟ್ಟು ದಪ್ಪ ಮಾಡಿದ್ರೆ ಉಬ್ಬುತ್ತ.
ಹೌದು ಸರ್,
ಹಾ, ಓಕೆ. ಜೋಳ ಈಗ ಚಲೋ ಸಿಗ್ತದ ತೋಡ್ರಿ, ಬೆಂಗಳೂರಿಗೆ ಸಿಗದೇ ಇಲ್ರಪ್ಪ, ಅದೊಂದು ಕಷ್ಟ.
ಸಿಗ್ತಾವ ಸರ್, ಚಲೋ ಅದ ಬಿಳಿ ಜೋಳದ ರೊಟ್ಟಿ ರೀ.
ಹಾ, ಪುಣ್ಯ ಮಾಡ್ರಿ ಈ ಕಡೆ ನೀವು. ಹಾ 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 ಹಾ, ಏ 10 ರೊಟ್ಟಿ ಹೊಡಿಬೋದು. ಹಾ ಹ್ಮ್ ಹಾ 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 ಹಾ, ಪುಂಡಿ ಪಲ್ಯ ರೊಟ್ಟಿ ಸೂಪರ್. ಹಾ, ಕೊಡ್ರಿ ಅಂತ ತೋರ್ಸ್ಬಿಡೋಣ. ಭಾರಿ ಆತಲ್ಲ ರೊಟ್ಟಿ. ಇಲ್ಲ ನೋಡ್ರಿ ಗೆಳೆಯರ, ಬಿಸಿ ರೊಟ್ಟಿ ಏನ್ರಿ?
ಹೌದು ರೀ ಸರ್.
ಬಿಸಿ ರೊಟ್ಟಿ, ಪುಂಡಿ ಪಲ್ಯ, ಹಸೆ ಖಾರ, ಒಂದೆರಡು ಮೆಣಸಿನ್ಕಾಯಿ, ಒಂದು ಗಡ್ಡಿ ಉಳ್ಳಾಗಡ್ಡಿ, ಇಷ್ಟು ಕೊಟ್ರ ಗಂಡನ ಸಿಟ್ಟು ಮಂಗಮಾಯ.
ಪುಂಡಿ ಪಲ್ಯ ಹ್ಞೂ ರೀ. ಮಂಗಮ್ಮ.
ಏನಂತೀರಿ? ಇಷ್ಟ ಗೊಟ್ಟಿರೋದು ಅದು. ಹಾ, ಸುಮ್ಮನೆ ತಲೆ ಕೆಡಿಸ್ಕೊಂತೀರಿ ನೀವೆಲ್ಲ. ಇಷ್ಟು ಮಾಡಿ ಕೊಡ್ರಿ, ಎಷ್ಟರ ಜಗಳಕ್ಕೆ ಬಂದಿಲ್ಲ ಅವ. ಭಾರಿ ಮಜಾ. ಅದನ್ನ ಕಲ್ತಾರ್ರಿ ಇವ್ರು ನೋಡ್ರಿ. ಅದಕ್ಕ ರೊಟ್ಟಿ ಮಿಷಿನ್ ತರಿಸಿರಿ ನೀವು.
ಹ್ಞೂ ರೀ.
ಹಾ, ಗೊತ್ತಾತ್ ನನ್ಗೆ ಈಗ. ಅದಕ್ಕ 3 ಹೊತ್ತು ಬಿಸಿ ರೊಟ್ಟಿ.
ಬಿಸಿ ರೊಟ್ಟಿ ರೀ.
ಹಾ, ಓಕೆ. ಇದನ್ನ ಏನ್ ಹಾಕಿರಿ ಪುಂಡಿ ಪಲ್ಯಾಗ? ಇದನ್ನ 2-3 ತರ ಮಾಡ್ತಾರ್ರಿ ಪುಂಡಿ ಪಲ್ಯ.
ಪುಂಡಿ ಪಲ್ಯಗೆ ರೀ. ಹ್ಞೂ ರೀ.
ಶೇಂಗಾ ಕಾಳು ಹಾಕಿರೋದಲ್ಲ?
ಶೇಂಗಾ ಹಾಕಿನ್ರಿ, ಕಡ್ಲೆಬೇಳೆ ಹಾಕಿನ್ರಿ.
ಹಾ, ಒಬ್ಬೊಬ್ರು ನಂತರ. ಹಾ, ಬಾಯ ನೀರು ಬರಾಕತ್ತಿದ್ವು. ಊಟ ಮಾಡಿ ಬಂದೀನಿ, ಇಲ್ಲ ಅಂದ್ರೆ ಹೊಟ್ಟತನ ಮಾಡ್ತಿದ್ದೆ ಊಟನ.
ಮಾಡ್ರಿ ಸರ್, ಇನ್ನೊಂದು ಸ್ವಲ್ಪ ಮಾಡಿ.
ಊಟ ಮಾಡಿ ಬಂದೀನಿ ಯವ್ವ. ಹಾ ಹಾ, ಯಜಮಾನ್ರ ಏನ್ ಪುಣ್ಯ ಮಾಡ್ರಿ
ಹ್ಞೂ ರೀ.
ತಗೊಳ್ರಿ ಯಜಮಾನ್ರೇ ರೊಟ್ಟಿ ಪುಂಡಿ ಪಲ್ಯ.
ಮರ್ರಿ. ಹಾ ಯಜಮಾನ್ರ,
ಹಾಂ, ಏ ಮಸ್ತ್ ಆಗ್ಯಾವಲ್ಲ ರೊಟ್ಟಿ.
ಅಯ್ಯೋ ಶಿವನೇ, ಈಗ
ತಿನ್ಬೋದನ್ರಿ ಇವನ್ನ?
ಹಾಂ.
ಅಯ್ಯೋ ಶಿವನೇ, ನಾನು ಇಲ್ಲಿ ಬಿಟ್ರೆ ನಾ ಹೊಡಿತೀನಿ ಈಗ.
ಏ ಇಲ್ಲ, ತಿಂತಿದ್ದು ದೂರ.
ಅಲ್ಲ, ನೀವು ಫೋನ್ ಮಾಡಿದ್ರಲ್ಲ, ನೀವು ಫೋನ್ ಮಾಡಿದ ಮೇಲೆ ರೊಟ್ಟಿ, ನಾನು ಇದೇನು ಹಿಂಗೆ ಫೋನ್ ಮಾಡಿ 5 ನಿಮಿಷ ಇರ್ರಿ ಅಂದ್ರಿ ಇವ್ರು.
ಯಾಕಂದ್ರೆ ಹ್ಞೂ
5 ನಿಮಿಷ ರೊಟ್ಟಿ ಹೆಂಗೆ ಮಾಡ್ತಾರೆ ಇವ್ರು ಅಂತ ನಾನು ನನಗೆ ಅದ ಕೂತವಲ್ಲ, ಬಡ ಬಡ ಮಾಡಿದ್ರು ನೀರು
ಹ್ಞೂ ಹ್ಞೂ ರೀ. ಈಗ ಮತ್ತೆ ನಾನು ಕಂಬಳಾಗಿದ್ದ ಬಂದು ರೊಟ್ಟಿನ ತಿಂದಿಲ್ಲ, ಮತ್ತೆ ಸಿಟ್ಟಿಗೆ ಎದ್ದಿದ್ದೆ ನಾನು. ಈಗ ಹಚ್ಚಿ ಕೊಟ್ಟಲ್ಲ, ನಮಗೂ ಸಮಾಧಾನ ಆಯ್ತು ನೋಡ್ರಿ.
ಆತ.
ಭಾಳ ಫಾಸ್ಟಾಗಿ ರೊಟ್ಟಿ.
ಪುಣ್ಯ ಮಾಡ್ರಪ್ಪ, ಪುಣ್ಯ ಮಾಡ್ರಿ.
ಹಾಂ
ಹೌದು, ಈಗ ಕಾಲ ಹೆಂಗ್ ಬಂತು ಅಂದ್ರ ಎಲ್ಲ ಬಂದಿದ್ವು.
ಹ್ಞೂ
ಈ ರೊಟ್ಟಿ ಮಿಷಿನ್ ಇಲ್ಲಿ ಅಡಿಗೆ ಮನೆಗೆ ಬೈದ್ದ ಆಗದ ದೊಡ್ಡ ದೊಡ್ಡ ನೋಡಿ ನಾವು, ದೊಡ್ಡ ದೊಡ್ಡ ನೋಡಿವೆ.
ಹೌದು ಹೌದು, ಫಸ್ಟ್ ಟೈಮ್ ಬಿಡ್ರಿ ಅದು. ಹೌದು. ಹ್ಞೂ ನೋಡ್ರಿ, ಈಗ ಊಟ ಟೈಮ್ ಬಂದಿರ್ತೀವ ನಾವು, 2 ಗಂಟೆಗೆ ಬಂದಿರ್ತೀವಿ.
ಹಾ, ಈಗ ಹಾ ಹಾ ಹ್ಮ್ ಹಾ.
ಇಲ್ಲಿ ಬಂದು ನೋಡಿದ್ರೆ ರೊಟ್ಟಿ ಇರುದಿಲ್ಲ ನಮಗೆ. ಈಗ ಮತ್ತೆ ಹಿಂಗಾದ್ರೆ ಸಿಟ್ಟು ಬರ್ತಿಲ್ರಿ ಕಂಪ್ನಿಗಿದ್ದ ಬಂದಿಂದ.
ಆಮೇಲೆ ಈಗ ಇನ್ನೊಂದು ಹೇಳ್ರಿ, ಈಗಿನ ಇವ್ರದೊಂದ ಅಲ್ರಿ, ಬಹಳ ಮಂದಿ ನೋಡಿ ರೊಟ್ಟಿ ಅಂದ್ರನ ಅವ್ರಿಗೆ ಯಪ್ಪ ಮೈ ಕಡ್ದಂಗ ಆಗ್ಬಿಟ್ಟೈತಿ, ಮಾಡೋದ ಬಿಟ್ಟು ಬಿಟ್ರ.
ಹ್ಞೂ ಹಾಂ ಹೌದು, ಕರೆ ಕರೆ. ಹೌದ್ರಿ,
ಈಗ ನಿಮ್ಮ ಮನೆಗ 3 ಹೊತ್ತು ನೀವು ರೊಟ್ಟಿ ತಿನ್ನಾರನ ಮಾಡ್ತಿದ್ರನ ಇಲ್ಲಿ ಇವ್ರು?
ಹೌದು ಹೌದು, ರೊಟ್ಟಿನ ತಿಂತೀವಿ ನಾವು, ಚಪಾತಿ ಇಲ್ಲ. ಏ ಇಲ್ರಿ, ಯಾವಾಗ 2 ದಿವ್ಸಕ್ಕೊಮ್ಮೆ 3 ದಿವ್ಸಕ್ಕೊಮ್ಮೆ ಮಾಡೋರು ರೊಟ್ಟಿ ಅವರು.
ಓ, ತಲೆ ಕೆಟ್ಟ ಮಿಷನ್ ತಂದು ಕೊಟ್ಟಿರಿ ನೀವು.
ಹಾಂ, ಮತ್ತೆ ತಲೆ ಕೆಟ್ಟ ಮಿಷನ್ ತಂದು ಕೊಟ್ಟಿದ್ರಿ ನಾವು.
ಹೌದು, ಅದು ಒಂದಾತ.
ಹ್ಞೂ
ಈ ಬಹಳ ದೊಡ್ಡ ದೊಡ್ಡ ಮಿಷಿನ್ ನೋಡಿವಿ, ಇದು ಈಟ ಮಿಷಿನ್ ಬೇಕಂತ ಹೆಂಗ್ ಹೇಳಿದ್ರಿ ನೀವು?
ಹ್ಞೂ
ಅವ್ರ ಹೆಂಗ್ ಮಾಡ್ಕೊಟ್ರಿ ಇದನ್ನ?
ಇಲ್ಲ, ನಾನು ಒಂದು ಸ್ವಲ್ಪ ಅವ್ರದ್ದು ಇದ್ರಾಗ ನೋಡಿದ್ದೀನಿ ರೀ. ನಾನು ಒಂದು ವಿಡಿಯೋದಾಗ ಎಷ್ಟು ತೋರಿಸಿದ್ರು ಅವರು, ಅದನ್ನ ನೋಡಿ ವಿಚಾರ ಮಾಡಿ ನಾನು ಕಂಪ್ನಿಗೆ ಹೋದೆ.
ಹಾ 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 ಹಾ
ಕಂಪ್ನಿಗೆ ಹೋಗಿ ಈ ಟೈಪ್ ರೊಟ್ಟಿ ಮಷೀನ್ ಇಲ್ಲದ ನೋಡ್ರಿ ಅಂದ್ರೆ ಟ್ರಯಲ್ ಕೊಟ್ರೆ ನಮ್ಗೆ ಸಕ್ಸಸ್ ಆಗ್ತದ.
ಹಾ.
ನಾವು ಹಂಗೆ ತೊಗೊಂಬಂದು ಚಲೋ ಮಾಡಿಸಿಬಿಟ್ಟು ನೋಡ್ರಿ.
ಈಗ ಒಂದ್ ವೇಳೆ ಅವ್ರಿಲ್ಲ ಅಂದ್ರೆ ನೀವ ಮಾಡಂಗ್ ಕಾಣ್ತೀರಿ.
ಮಾಡ್ಬೋದಲ್ರಿ, ಯಾರಾದ್ರೂ ಮಾಡಕ್ ಬರ್ತೈತಿ ಇದನ್ನ.
ಹ್ಮ್.
ಹೆಣ್ಮಕ್ಳು ಬೇಕಂತೇನಿಲ್ಲ ಸರ್, ಇದು ಗಂಡು ಮಕ್ಳು ಮಾಡ್ಕೊಂಡು ತಿನ್ಬೋದು ಈ ರೊಟ್ಟಿನ.
ಹಾ ಹಾ. ಓ, ನಿಮ್ದು ಅದು ಪೋಸ್ಟ್ ಹೋತ್ ಈಗ ಅಡಿಗೆ ಮಾಡೋದ.
ಹೆಣ್ಮಕ್ಳು ಊರ್ಗ್ ಹೋಗಕ್ ಈಸಿ ಆತ್ರಿ ಸರ ನಮ್ಗ.
ಅವ್ರ ತವ್ರ ಮನೆಗೆ ಹೊಂಟ್ರಿ ಈಗ.
ಹೌದು, ಮಾಡ್ಬೋದು ಗಂಡು ಮಕ್ಳು ಭಾಳ ಈಜಿ. ಏನು ಕೈಲೇ ಬಿಡ್ಬೇಕು ಅನ್ನೋಂಗಿನೇನಿಲ್ಲ.
ಹಾ ಹಾ ಹಾ
ಬಸ್ಸಿಂದ ಹಿಂಗೆ ರೊಟ್ಟಿ ಬರ್ತಾವ್ರೆ, ಇವನ್ ತೊಗೊಂಡು ಹಂಚಿಗೆ ಹಾಕಿ ಬೇಸಕ್ಕಂತೂ ಎಲ್ಲರಿಗೆ ಬರ್ತಿದ್.
ಹಾ.
ಗಂಡು ಮಕ್ಳು ಬೇಯಿಸ್ಬೋದು, ಹೆಣ್ಮಕ್ಳು ಬೇಯಿಸ್ಬೋದು.
ಅದೇನ್ ದೊಡ್ಡ ಮ್ಯಾಜಿಕ್ ಅಲ್ಲ.
ಹೌದು, ಅಲ್ಲ ಅಲ್ಲ ಅಲ್ಲ, ಇದು ಭಾಳ ಈಜಿ ಮಾಡ್ಯಾರ ನೋಡ್ರಿ.
ಹಾ ಹಾ, ಬಾ
ಅವ್ರಿಗೆ ವಜ್ರೇಶ್ವರಿ ಹೋಮ್ ಅಪ್ಲಯನ್ಸ್ರಿಗೆ ಎಷ್ಟು thanks ಹೇಳಿದ್ರು ಕಡಿಮೆನ ನಾವು.
ಕಡಿಮೆನೆ ಅಂತೀರಿ ಅಲ್ರಿ?
ರೊಕ್ಕ ಹೊಕ್ಕ ಬಿಡ್ರಿ, ಇಲ್ಲ ಅಂತಲ್ಲ, ನಮ್ ತಕ್ಕಂಗ ಮಷಿನ್ ಮಾಡ್ಕೊಡ್ದು ಹೇಳ್ರಿ.
ಹಾ, ಅಲ್ಲ, ಇದು ಇಷ್ಟು ಸಣ್ಣ ನಾನು ಮೊದಲ ನೋಡಿದ್ದು.
ಹೌದು. ಹಾಂ, ಮತ್ತೆ ಎಕ್ದಮ್ ನೋಡ್ರಿ, ನಮ್ದು ಎಷ್ಟು ಕಿಚನ್ ಚಂದ ಐತಿ.
ಹಾ ಹಾ ಹಾ
ಇಷ್ಟು 2 ಫೂಟ್ನ್ಯಾಗ ಕುಂತ್ರಿ ಮಷಿನ್. ಅದು ಎಕ್ದಮ್ ಸ್ಟೇನ್ಲೆಸ್ ಸ್ಟೀಲ್ನಾಗ ಮಷಿನ್ ಐತಿ, ಕ್ವಾಲಿಟಿ ಐತಿ, ಏನು ಜಂಕ್ ತಿನ್ನೋದಲ್ಲ ಏನಲ್ಲ.
ಹಾ ಹಾ ಹಾ.
ಆರಾಮ್ ಸರಿ ಮಾಡ್ಕೊಂಡು ನಾವೊಂದು 50 40 25 30 ರೊಟ್ಟಿ ಮಾಡ್ಕೊಂಡು ಆರಾಮ್ ಸರಿ ತಿನ್ಬೋದು ನೋಡ್ರಿ. ಮಷಿನ್ ಸಹ ಮಾತ್ರ ಬ್ಯೂಟಿಫುಲ್ ಬಿಡ್ರಿ.
ಅಬ್ಬಬ್ಬಬ್ಬಬ್ಬಬ್ಬ. ಹಾ,
ಮತ್ತೆ ಇದಕ್ಕಿಂತ ಹೆಚ್ಚಿಗೆ ಏನು ಹೇಳ್ಬೇಕು ನಾವು?
ಇಲ್ಲ, ನಾನು ಅದನ್ನ ಹೇಳಾಕ್ತಿದ್ದೆ.
ಹ್ಞೂ
ಇನ್ಮೇಲೆ ಹೆಣ್ಮಕ್ಳು ಹಠ ಆಡಿತಾರೆ ಇದನ್ನ ನೋಡಿ, ಏನ್ ತಂದ್ಕೊಳ್ಳಿ ಅಂದ್ರೆ ಯಾವ ನಿಮ್ ಬಂಗಾರ ಬೇಡ, ಬೆಳ್ಳಿ ಬೇಡ, ಇದೊಂದು ರೊಟ್ಟಿ ಮಿಷಿನ್ ತಂದ್ ಕೊಟ್ಬಿಡ್ರಿ ಅಂತ ಹಠ ಆಡಿತಾರ ಅಂತ ಹೇಳ್ತಿದ್ದೆ.
ಹೌದೌದು, ಕರೆ ಕರೆ ಕರೆ, ಹೌದು.
ಇನ್ನು ಮುಂದೆ ಹಂಗ ರೊಟ್ಟಿ ಕ್ರಾಂತಿ ಆಗ್ಲಿ.
ಹ್ಞೂ ಊಟ ಮಾಡೋಣ್ರೆ ನಾವು?
ಪಾಪ ಆರೇ ಬಿಟ್ಟು ಹೊಡ್ರಿ ರೊಟ್ಟಿ.
ಹಾಂ, ಆಯ್ತು ಆಯ್ತು, ಓಕೆ ಓಕೆ ಸರ್.
ಊಟ ಮಾಡ್ರಿ, ಊಟ ಮಾಡ್ರಿ, ಊಟ ಮಾಡ್ರಿ. ಪುಂಡಿ ಪಲ್ಯ ಮತ್ತೇನು ಹಸಿಕಾರ?
ಏನು ಪುಂಡಿ ಪಲ್ಯ ಬಂದರೆ ಮತ್ತೇನು ಮಾಡ್ರೆ ನೋಡ್ಬೇಕು ಈಗ.
ಹಾ, ಓಕೆ, ಕರ್ದ ಮೆಣಸಿನ್ಕಾಯಿ.
ಹಾ, ಕರ್ದ ಮೆಣಸಿನ್ಕಾಯಿ ನೋಡ್ರಿ.
ಹಾ, ಇದು ಮೊದ್ಲೇ ಕರ್ದು ಇಟ್ಟರ ಅವ್ರು, ಗೊಟ್ಟ ಅವ್ರಿಗೆ ಏನ್ ಮಾಡಿದ್ರ ಒಕ್ಕತ್ತಿದೆ ಅಂತೇಳಿ ಸಿಟ್ಟ. ಹಾ, ಓಕೆ.
ಇಲ್ಲಿ ಇಲ್ಲಿ ಇದ್ರ ಬಟಾಟೆ ಪಲ್ಯ ಮಾಡ್ಯಾರ ಅವರು.
ಬಟಾಟಿ ಪಲ್ಯ.
ಹೌದು.
ಅಬ್ಬಬ್ಬಬ್ಬ. ಹಾ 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 ಹಾ, ಬಟಾಟಿ ಪಲ್ಯ ಹಬ್ಬ.
ಇವತ್ತು ಹಬ್ಬ ನೋಡ್ರಿ ನಮ್ಗ, ನಾವು ಮಷಿನ್ ತಂದೇವಲ್ಲ ಹಬ್ಬ
ಹಾ, ಬಂತ್ ನೋಡ್ರಿ ಅಶಕಾರ. ಆ ತೇರಿಕೆ, ಇದು ಊಟ ಅಂದ್ರೆ, ಇದು ಊಟ ಅಂದ್ರೆ.
ಇದು ರೀ.
ಹಾ, ಉತ್ತರ ಕರ್ನಾಟಕದ ಊಟ ಅಂದ್ರ ಇದು
ಹಾ, ಉತ್ತರ ಕರ್ನಾಟಕದ ಊಟ ನೋಡ್ರಿ.
ಸೂಪರ್ ಸೂಪರ್, ಅದ್ಭುತ. ಇಬ್ರು ಬಹಳ ಖುಷಿ ಆಯ್ತು. ನಿಮ್ ಹೆಸರ ಕೇಳಿ ನನ್ ಗದ್ದಲದಾಗೆ.
ನಮ್ಮ ಹೆಸರು ಆನಂದ ಇವರಕ್ ಮಾಡ್ರಿ.
ಆನಂದಯ್ಯ.
ಇವರು ನಮ್ಮ ಮಿಸ್ಸಸ್ ಜಯಶ್ರೀ ಆನಂದ ಇವರಕ್ ಮಾಡ್ರಿ.
ಹಾ ಹಾ, ಇವ್ರಿಗೆ SSLC ಆಗಿತ್ತಂತ ಮದುವೆ ಆಗ ಮುಂದೆ ಏನು ಅಡಿಗೆ ಪಡಿಗೆ ಬರ್ತಿತ್ತ ಇವ್ರಿಗೆ?
ಏನು ಬಂದಿಲ್ರಿ, ಇಲ್ಲಿ ಬಂದು ಕಲ್ಸ್ಯಾವ ನಾವ.
ಅಯ್ಯೋ ಶಿವನೇ. ಹಾ, ಹೌದಾ?
ಹಾ,
ಓಕೆ. ಹಾ ಹಾ ಹಾ, ಅದ್ಭುತ ಜೋಡಿ, ಅದ್ಭುತ. ನಿಂತು ಬಿಡ್ರಿ ಹಂಗ ಒಂದು ಫೋಟೋ ತೆಗಿಯೋಣ. ಹಾ, ಹ್ಞೂ ರೀ, ನಿಂದ್ರಿ ನಿಂದ್ರಿ ನಿಂದ್ರಿ.
ಏ ಬ್ಯಾಡ ಬಿಡ್ರಿ.
ಹಾ, ಇದ್ರ ಡೀಟೇಲ್ ಅನ್ನ ನಾನು ವಜ್ರೇಶ್ವರಿ ಈಗ ಇಂಡಸ್ಟ್ರಿಗೆ ಹೋಗೋಣ, ಅಲ್ಲಿ ಈ ಮಿಷಿನ್ ಏನೇನಿದೆ, ಮೇಂಟೆನೆನ್ಸ್ ಹೆಂಗ, ರೇಟ್ ಏನು, ಏನು ಕತಿ ಅಂತ ಎಲ್ಲ ಹೇಳ್ತೀನಿ. ಬರ್ರಿ ವಜ್ರೇಶ್ವರಿ ರೊಟ್ಟಿ ಮಿಷಿನ್ಗೆ ಹೋಗೋಣ. ಹಂಗ ಹೋಗ್ತಾ ಇನ್ನೊಂದು ಕತಿ ಹೇಳ್ತೀನಿ ನಿಮ್ಗೆ. ಒಬ್ರು 75-80 ವರ್ಷ ಅಂತಲ್ರಿ ಅಜ್ಜಿಗೆ, ಅವರು ರೊಟ್ಟಿ ಮಿಷಿನ್ ತಗೊಂಬಂದಾರಂತೆ.
ಹೌದು ಸರ್, ತಂದಾರ ಸರ್.
ದಾರ್ಯಾಗ ಹೋಗ್ತಾ ಅವ್ರನ್ನೂ ಮಾತಾಡಿಸ್ತೀನಿ. ಹಂಗ ಸೀದಾ ವಜ್ರೇಶ್ವರಿ ರೊಟ್ಟಿ ಮಿಷಿನ್ ಇಂಡಸ್ಟ್ರಿಗೂ ಕರ್ಕೊಂಡು ಹೋಗ್ತೀನಿ. Tarihal ಕ್ಕ ಬರ್ರಿ, ಬರಣ್ರಿ.
ಹ್ಞೂ ಬರ್ರಿ.
ನಮಸ್ತೆ.
ನಮಸ್ಕಾರ ಸರ್.
ನಮಸ್ಕಾರ.
ನಮಸ್ಕಾರ ರೀ.
ಆರಾಮದಿರ?
ಹಾಂ, ಆರಾಮದೇನಿ.
ನಿಮ್ಮನ್ನ ಮಾತಾಡ್ಸಕ್ ಬೆಂಗಳೂರಿಂದ ಬಂದೆ ನಾನು.
ಹೌದ್ರಾ?
ಹಾ, ಯಾಕಂದ್ರ ಈಗ ಈ ವಯಸ್ಸು ಎಷ್ಟು ನಿಮ್ಗ?
ಹ್ಞೂ ಹ್ಞೂ ಹೇಳಿ. ನಮ್ಗೆ 80 ಅದಾವ ನೋಡ್ರಿ.
80 ವರ್ಷ ನಿಮ್ಗೀಗ.
ಹ್ಞೂ,
ಇಷ್ಟು ಗಟ್ಟಿಮುಟ್ಟಾಗಿದಾರಲ್ಲ, ಹೆಂಗಿದ್ರ ಆರೋಗ್ಯದ ಗುಟ್ಟು?
ಚೆನ್ನಾಗಿದ್ದೀನಿ ರೀ ನಾ.
ದೇವ್ರ ಆಶೀರ್ವಾದ ಯವ್ವ, 100 ವರ್ಷಕ್ಕಿಂತ ಜಾಸ್ತಿ ಬಾಳ.
ಹ್ಞೂ ರೀ. ಹಾಂ ಹಾಂ.
ಈಗ ರೊಟ್ಟಿ ಮಿಷಿನ್ ಇಟ್ಕೊಂಡು ಕುಂತಿರಲ್ಲ, ಇದೊಂದು ಎಲ್ಲಿ ತಂದ್ರಿ, ಹೆಂಗಿದೆ?
ರೊಟ್ಟಿ ಮಾಡಿ ಮಾಡಿ ಕೈಯೆಲ್ಲ ಬಾದ್ನ ಆದವು ರೀ.
ಹಾ,
ಅದಕ್ಕೆ ಇದು ವಜ್ರೇಶ್ವರಿ ಅವ್ರ ಕಂಪ್ನ್ಯಾಗ ತೊಗೊಂಬಂದೀವಿ ರೀ. ಮೊಮ್ಮಕ್ಳು ತಂದಾರ ರೀ.
ಓ ಹೌದಾ?
ಹ್ಞೂ ಹ್ಞೂ, ಬಡಕ್ಕೆ ಆಗ್ಲಾರ್ದಕ್ಕೆ ಇದು ಮಿಷನ್ ತರ್ಸೀವಿ ರೀ.
ಹಾ, ಅಬ್ಬಾ ಭಾರಿ ಆತಲ್ಲ.
ಹ್ಞೂ
ಮೊದ್ಲೆಲ್ಲ ರೊಟ್ಟಿ ಬಡಿತಿದ್ರಿ, ಎಷ್ಟು ಬಡಿತೀರಿ ದಿವಸ?
ಹ್ಞೂ ರೀ. ದಿವಸ ಮನ್ಯಾಗ ಅಂದ್ರೆ ಒಂದು ಸ್ವಲ್ಪ ಮಾಡ್ತಿದ್ವಿ ರೀ, ಮಾರಾಕಂದ್ರೆ ಜಾಸ್ತಿ ಮಾಡ್ತಿದ್ವಿ ರೀ.
ಹಾ, ಅಲ್ಲ ಈಗ ಎಂತ ನಿಮ್ದು ಇದು ಅಂದ್ರೆ 80 ವರ್ಷ ಆದ್ರೆ ಕೆಲಸ ಮಾಡೋದು ಬಿಟ್ಟಿಲ್ಲಲ್ಲ, ಅಂದ್ರೆ ಬಡಿಯಕ್ ಆಗೋದಿಲ್ಲ ಅದಕ್ಕೆ.
ಹ್ಞೂ ಹಾಂ, ಮಾಡ್ತೀವಿ ರೀ. ಆಗ್ಲಾರ್ದಕ್ಕೆ ನಾವು ಮಿಷನ್ ತರ್ತೀವಿ ರೀ.
ಹಾ ಹಾ, ಈಗಲೂ ಮನ್ಯಾಗ ಅಡ್ಗೆ ಮಾಡ್ತೀರಿ?
ಹ್ಞೂ ರೀ, ಮಾಡ್ತೀವಿ ರೀ.
ಏ ಭಾರಿ ಆಯ್ತಲ್ರಿ. ಹಾ, ಭಾರಿ ಖುಷಿ ಆಯ್ತಪ್ಪ ನಾನು ಅಲ್ಲಿಂದ ಬಂದಿದ್ಕ.
ಹ್ಞೂ
ಹಾ, ಓಕೆ.
ಹ್ಞೂ.
ಬೆಳಿಗ್ಗೆ ಏನೇನು ಕೆಲಸ ದಿನಚರಿ ನಿಮ್ದು ಬೆಳಿಗ್ಗೆ ಎದ್ದು?
ಬೆಳಿಗ್ಗೆ ಕಸ ಹುಡ್ಗೋದು, ಕಲ್ಲು ಒರ್ಸೋದು, ಬಾಂಡೆ ತಿಕ್ಕೋದು.
ಹಾ,
ಹ್ಞೂ
ಹಾ, ಅಲ್ಲ, ಈಗ ರೊಟ್ಟಿ ತಿಂದರ್ ಗಟ್ಟಿ ಅಂತಾರ, ನೀವೇನ್ ತಿಂತಿದ್ರಿ?
ಹಾಂ, ನಾವು ರೊಟ್ಟಿನ ತಿಂದೀವಿ ರೀ.
ಹೌದಾ?
ಹ್ಞೂ ಹ್ಞೂ ರೀ.
ಆರೋಗ್ಯದ ಗುಟ್ಟು ರೊಟ್ಟಿನ, ಹಂಗಾಗಿ ರೊಟ್ಟಿ ಬಿಡಕ್ಕಾಗಿಲ್ಲ ನಿಮ್ಗ.
ಆಗ್ಲಾರ್ಕನ ಈಗ ಮೊಮ್ಮಕ್ಳು ಮಿಷನ್ ತಂದು ಕೊಟ್ಟಾರ ರೀ.
ಬಿಸಿ ರೊಟ್ಟಿ ತಿಂತೀರಿ ಈಗನ?
ಹ್ಞೂ ರೀ, ತಿಂತೀನಿ ರೀ.
ಹಾ, ಕಡಕ್ ಪಡಕ್ ಆಗೋದಿಲ್ಲನಾ?
ಬರೋದಿಲ್ಲ ರೀ.
ಹಾ, ನಿಮ್ ಸಲ ರೊಟ್ಟಿ ಮಿಷಿನ್ ಆಯ್ತು ಈಗ.
ಹ್ಞೂ ರೀ, ಈಗ ರೊಟ್ಟಿ ಮಿಷನ ತರ್ಸೀವಿ ರೀ.
80 ವರ್ಷ ಅಂದ್ರೆ ಏನು ಹುಡುಗಾಟಲ್ಲ.
ಹ್ಞೂ ರೀ.
ಆಮೇಲೆ ಈಗಲೂ ರೊಟ್ಟಿ ಮಾಡ್ಕೊಂಡು ತಿಂತೀರಿ.
ಹ್ಞೂ ರೀ, ತಿಂತೀವಿ ರೀ.
ಹೌದಲ್ಲ?
ಹ್ಞೂ ರೀ.
ಹಾ, ಹಂಗಾರೆ ಈ ರೊಟ್ಟಿ ಮಿಷಿನ್ ಅನುಕೂಲ ಆಗೈತೆ ಅಂತೀನಿ.
ಹ್ಞೂ ರೀ, ಇದು ರೊಟ್ಟಿ ಮಿಷನ್ಲಿದ್ದ.
ಎಲ್ಲಾರು ತಗೋಬೋದು ಇದನ್ನ.
ಹ್ಞೂ ರೀ, ತೊಗೋಬೋದು.
ಅಲ್ಲ, ನೀವ ತಗೊಂಡ್ರಿ ಅಂದ್ರೆ ಇನ್ನೇನೀಗ ಅಂದ್ರೆ ಕಾಲಕ್ಕೆ ತಕ್ಕಂಗೆ ಬದ್ಲಾಗ್ಬೇಕಂತೀರಿ.
ಹ್ಞೂ. ಹಾಂ, ಬದ್ಲಾಗ್ಬೇಕು ರೀ.
ಹಾ, ಅದ ಇರ್ಲಿ ಇದ ಇರ್ಲಿ ಹಳೇದ ಇರ್ಲಿ ಆಗೋದಿಲ್ಲ.
ಹ್ಞೂ. ಹಾಂ, ಇಲ್ರಿ.
ಆಮೇಲೆ ಎಲ್ಲ ಬದ್ಲಾತಲ್ಲ ಕಾಲ.
ಎಲ್ಲ ಬದ್ಲಾಕೊಂತ ಏನಿದ್ದಿಲ್ಲ ರೀ, ಏನಿದ್ದಿಲ್ಲ ರೀ.
ನಿಮ್ಮ ಕಾಲದಾಗ ಟಿವಿಯಲ್ಲಿ ಇತ್ತಾನೆ? ಏನಿದ್ದಿಲ್ಲ, ರೇಡಿಯೋ ಒಂದ.
ಹ್ಞೂ.
ಹಾ, ಯಜಮಾನ್ರ ಹೆಸರೇನ?
ಬಾಲಕೃಷ್ಣ ರೀ, ತೀರ್ಕೊಂಡಾರ ರೀ ಅವ್ರು.
ಅಯ್ಯೋ,
5 ವರ್ಷ ಆತು ರೀ.
ಹೌದಾ? ಹಾ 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 ಹಾ. ಯಾವ ಊರು, ಯಾವ ನಿಮ್ಮ ತವ್ರ ಮನೆ?
ನಮ್ದು ಬೆಟಗೇರಿ.
ಬೆಟಗೇರಿ. ಹಾಂ ಹಾಂ ಹಾಂ.
ಅಲ್ಲಿದ್ದ ಈಗ ಇಲ್ಲಿ ಮೊಮ್ಮಕ್ಕಳು ದುಡ್ಯಾಕೆ ಬಂದಾರ ರೀ, ಅದಕ್ಕೆ ಇಲ್ಲಿ ಬಂದು.
ಅದಕ್ಕೆ ಬಂದು ಅದಕ್ಕೆ ಇಲ್ಲಿ ಬಂದ್ರೇನ?
ಹ್ಞೂ ರೀ.
ಹೆಂಗದ್ರಿ, ಆರಾಮದೀರ?
ಹಾಂ, ಆರಾಮದೇನಿ ರೀ.
ಹಾಂ, ಜೀವನ ಹಿಂಗ ಅಂತ ಹೇಳಕ್ಕಾಗೋದಿಲ್ಲ.
ಹಾಂ,
ಹಾಂ ಹಾಂ ಹಾಂ. ಒಟ್ನಾಗ ಆರಾಮದಿರಿಲ್ಲ?
ಆರಾಮದೀನಿ ನೋಡಿರಿ.
ಹಾಂ, ಭಾಳ ಖುಷಿ ಆಯಿತು ಗೆಳೆಯರೇ.
ಹ್ಞೂ ಹ್ಞೂ.
ಅಮ್ಮ, ನಾನು ಏನು ಕತೆ ಹೇಳಕ್ ಹೋಗ್ತಿದ್ದೀನಿ ಅಂದರೆ, ಕಾಲಕ್ಕೆ ತಕ್ಕಂಗೆ ಬದಲಾಗಬೇಕು ನೋಡಿ.
ಹೌದು ರೀ. ಹ್ಞೂ.
ಈಗ ಅದು ದೊಡ್ಡ ಮಿಷಿನ್ ಆಗಿದ್ರೆ ಈ ಅಮ್ಮಂಗ ನಿಂತ್ಕೊಂಡು ಮಾಡೋಕ್ಕೂ ಬರ್ತಿರ್ಲಿಲ್ಲ, ಹೌದಲ್ಲ?
ಹೌದು ರೀ, ಹೌದು ರೀ.
ಆಮೇಲೆ ನೋಡು, ಅಮ್ಮಂಗೆ ರೊಟ್ಟಿ ತಿಂದ ಅಭ್ಯಾಸ ಹೆಂಗೆ ತಿನ್ನೋದು, ಮತ್ತೆ ಯಾರು ಮಾಡಿಕೊಟ್ರ ಬಿಸಿ ರೊಟ್ಟಿ?
ಹ್ಞೂ. ಹಾಂ, ಅದಕ್ಕೆ ಮಿಷನ್ ತೊಗೊಂಡಾರ ರೀ ಮೊಮ್ಮಕ್ಳು.
ಹಾಂ, ಅವು ಆಮೇಲೆ ಹೊರಗೆ ಸಿಕ್ಕವೆಲ್ಲ ಕಡಕ್ ಸಿಗ್ತಾವೆ, ಹೌದಲ್ಲ?
ಕಡಕ್ ಸಿಗ್ತಾವೆ ರೀ, ಸಿಗಂಗಿಲ್ಲ ರೀ.
ಬಿಸಿ ಬಿಸಿ ರೊಟ್ಟಿ ಸಿಗಂಗಿಲ್ಲ. ಹಾಂ ಹಾಂ. ಹಂಗ್ರೆ ಇಂಥವ್ರಿಗೆ ಅಂದ್ರೆ ಮುದುಕರಿಗೆ ಆತ, ಹುಡುಗರಿಗೆ ಆತ, ಗಂಡ್ಮಕ್ಳಿಗೆ ಆತ.
ಹ್ಞೂ ರೀ. ಹ್ಞೂ ಹ್ಞೂ ರೀ.
ಹಾಂ, ಹೌದಲ್ಲ?
ಹೌದು ರೀ.
ಆಮೇಲೆ ಹಪ್ಪಳನೂ ಮಾಡ್ಬೋದಂತಲ್ಲ ಇದ್ರಾಗ?
ಹಾಂ, ಬರ್ತಾವೆ ರೀ, ಹಪ್ಪಳನೂ ಬರ್ತಾವೆ.
ಹಪ್ಪಳನೂ ಬರ್ತಾವ.
ಹ್ಞೂ, ಬರ್ತಾವೆ.
ಹಾಂ, ಮಾಡಿ ನೋಡ್ರಿ.
ಮಾಡೈತೆ ರೀ.
ಚಪಾತಿ?
ಚಪಾತಿನೂ ಬರ್ತಾವೆ ರೀ.
ಓಕೆ. ಅವೇನ ಮಿಲೆಟಿನ ರೊಟ್ಟಿ ಬರ್ತಾವಂತಲ್ಲ, ಮತ್ತೆ ಅದು ಮಾಡಿ ತಿನ್ಬೇಕಿಲ್ಲ, ಇನ್ನೂ ಗಟ್ಟಿಕ್ಕಿದ್ದಿ. ಹಾಂ ಹಾಂ, ಅವು ಬರ್ತಾವಂತ.
ಹ್ಞೂ. ಹಾಂ, ಮಾಡಿಲ್ಲ ರೀ.
ನೀ ಇನ್ನೂ ಮಾಡಿಲ್ಲ ಅವನ್ನ? ಹಾಂ, ಮಾಡಿ ಅವ್ವ. ಮಿಲೆಟ್ ರೊಟ್ಟಿ ತಿನ್ನೋ, ಚಲೋ ಇರೋ, ಚಂದಿರ.
ಹ್ಞೂ, ಮಾಡ್ತೇನೆ ರೀ. ಹ್ಞೂ.
ಯಾರ ಹತ್ರ ತೊಗೊಂಬಂದ್ರಿ ಮಿಷಿನ?
ವಜ್ರೇಶ್ವರಿ ಕಂಪ್ನ್ಯಾಗ ತಂದೆ.
ವಜ್ರೇಶ್ವರಿ.
ಹ್ಞೂ
ಹಾಂ, ಓಕೆ. ಮೂಲ ಕಂಪನಿ ಅಂತದ, ಹೌದಾ?
ಹ್ಞೂ ರೀ, ಹೌದು ರೀ.
ಏನೋ ಹಿರಿಯರು ಹೇಳ್ತಾರೆ ದೊಡ್ಡ ದೊಡ್ಡವರು, ನೀವು ಹೇಳ್ಬೇಕದ್ನ.
ಹ್ಞೂ ಹ್ಞೂ, ಹೌದು ರೀ.
ಹಾಂ ಹಾಂ. ಈಗ ಸಣ್ಣದು ಮಾಡಿಕೊಡು ಅಂತ ನೀವ ಕೇಳಿದ್ರ?
ನಾವೇ ಕೇಳಿದ್ರಿ ಅಂದ್ರೆ ನಿಂತು ಮಾಡೋಕೆ ಆಗೋದಿಲ್ಲ ರೀ, ಅದಕ್ಕೆ ಇದು ಕುಂತ್ಕೊಂಡು ಬರ್ತಂತ ತಂದೇವು ರೀ.
ಹಾಂ, ಸಣ್ಣದು ಈಟ.
ಹಾಂ ರೀ.
ಹಾಂ ಹಾಂ, ಅಡುಗೆ ಮನೆಗೆ ಇಟ್ಕೊಂಡು ಮಾಡಿಬಿಡ್ಬೋದು.
ಹಾಂ, ಬರ್ತೈತೆ ರೀ.
ಓಕೆ. ಹಾಂ, ಆಯ್ತು, ಚಲೋ ಆಯ್ತು ಯವ್ವ.
ಹ್ಞೂ. ಹಾಂ, ನಮಸ್ಕಾರ ರೀ, ನಮಸ್ಕಾರ.
ನಮಸ್ತೆ ನಮಸ್ತೆ.
ಹೆಸರಿಟ್ಟಿದ್ದೇವೆ ಕಿಚನ್ ಕಿಂಗ್ ಅಂತ.
ಕಿಚನ್ ಕಿಂಗ್.
ಕಿಂಗ್ ಅಂತೇಳಿ.
ಹಾಂ
ಇದು ಬಿಸ್ನೆಸ್ ಮಾಡೋರ್ ಸಂಬಂಧ ಅಲ್ಲ, ಇದು ಮನಿ ಸಂಬಂಧ, ಫ್ಯಾಮಿಲಿ ಅದವ್ರಿಗೆ.
ಹಾಂ ಹಾಂ
ಒಂದೊಂದು ಮನಿ ಒಳಗ ಜಾಸ್ತಿ ಜನ ಇರ್ತಾರ, ಒಂದು 8-10 ಜನ ಇರ್ಬೋದು, 4-5 ಜನ ಇರ್ಬೋದು.
ಹಾಂ, ಹೌದು ಹೌದು. ಹ್ಞೂ
ಎಲ್ಲರಿಗೂ ಸೂಟೇಬಲ್ ಆಗುವಂಥ ಮಷಿನ್ ಮಾಡಿದ್ದೇವೆ.
ಹ್ಞೂ.
ತೊಗೊಳಕ್ಕೆ ಏನು ತೊಂದರೆ ಇಲ್ಲ.
ಓಕೆ, ಫಸ್ಟ್ ಟೈಮ್ ಇದು.
ಹಾ, ಫಸ್ಟ್ ಟೈಮ್ ನಾವು ಈಗ ಇಲ್ಲಿಂದ ಚಾಲು ಇದೆ.
ಈಗ ನಮ್ದ್ರಲ್ಲೇ ತೋರಿಸ್ತಾ ಇರೋದು ಫಸ್ಟು ಸೇಲು.
ಹೌದೌದು, ಫಸ್ಟ್.
ಇವತ್ತಿಂದ, ಈಗ ನಾಳೆಯಿಂದ ಬಂದ್ರೆ ಸಿಗುತ್ತೆ ಇವ್ರಿಗೆ.
ಈ ಹಾ, ಸಿಗ್ತಾವ್ ಸಿಗ್ತಾವ್ ಸರ್, ನಾಳೆಯಿಂದ ಬಂದ್ರೆ ಸಿಗ್ತಾವ್.
ಓಕೆ.
ಇದು ನಮ್ದಂತರೂ ಡೈರೆಕ್ಟ್ ಇದೆ, ನಮ್ಮ ಕಂಪ್ನಿಗೆ ಬಂದರೂ ಕೊಡ್ತೇವೆ ಸರ್.
ಹಾಂ,
ಆಮೇಲೆ ನೆಕ್ಸ್ಟ್ ತಿಂಗಳ ಧಾರವಾಡದಲ್ಲಿ ಕೃಷಿ ಮೇಳ ನಡೀತಾ ಇದೆ.
ಯಾವಾಗ?
ಅದು ನೆಕ್ಸ್ಟ್ ತಿಂಗಳಂದ್ರೆ 13 ತಾರೀಕಿಂದ 16 ತಾರೀಕುವರೆಗೆ.
13ನೇ ತಾರೀಕಿನಿಂದ 16ನೇ ತಾರೀಕಿಗೆ.
ಸೆಪ್ಟೆಂಬರ್ 13 ತಾರೀಕಿಂದ 16ನೇ ತಾರೀಕು 4 ದಿನ ಇರ್ತದೆ ಸರ್. ಅಲ್ಲಿ ಅಲ್ಲಿ ಸ್ಟಾಲ್ ಬುಕ್ ಮಾಡಿದ್ದೇವೆ.
ಹಾಂ,
ಸ್ಟಾಲ್ ನಂಬರ್ ನಾವು 453 sir. Stall number 53 stall Number.
453 star number. ಕೃಷಿ ಮೇಳ ಅದು ಎಲ್ಲಿ ನಡೆಯುತ್ತೆ?
ಕೃಷಿ ಮೇಳ ಧಾರವಾಡ ಕೃಷಿ ವಿಶ್ವವಿದ್ಯಾಲಯ.
ಓಕೆ, 13ರಿಂದ 16ರವರೆಗೆ ಅಲ್ಲಿ ಬಂದ್ರೆ ಇದು ನೇರವಾಗಿ ತೊಗೊಂಡು ಹೋಗ್ಬಿಡ್ಬೋದು.
ಹಾಂ ಸರ್. ಹಾಂ, 16 4 ದಿನ ನೇರವಾಗಿ ತೊಗೊಂಡು ಹೋಗ್ಬೋದು.
ಯಾರು ಬುಕ್ ಮಾಡಿದ್ರೆ ಅವ್ರ ಮನೆಗೆ ಕಳಿಸ್ಕೊಟ್ಬಿಡ್ತೀರಾ ಇದನ್ನ?
ಬಾಕ್ಸ್ ಮಾಡಿ ಕಳಿಸಿ ಕೊಡ್ಬೋದು ನಾವು.
ಹಾಂ
ಹೌದೌದು, ಟ್ರಾನ್ಸ್ಪೋರ್ಟೇಷನ್ಗೂ ಒಂದು ಬಾಕ್ಸ್ ಮಾಡಿ ಅದನ್ನು ಕಳಿಸ್ಕೊಡ್ತೇವೆ.
ಹಾಂ
ಅವರು ಪೇಮೆಂಟ್ ಅವರು ಆನ್ಲೈನ್ ಒಳಗೆ ಮಾಡಿದರೂ ಕೂಡ ನಾವು ಕಳಿಸ್ಕೊಡ್ತೇವೆ.
ಹಾಂ, ಓಕೆ. ಎಷ್ಟು ರೀ ಇದು ಫೈನಲ್ ರೇಟ್?
ಇದು 35,000 ರೂಪಾಯಿ ಇದೆ ಸರ್ ರೇಟ್.
35,000 ರೂಪಾಯಿ ಮುಗಿದೋತು.
35,000 ರೂಪಾಯಿ. ಹೌದು, ಓಕೆ.
ಓಕೆ ಓಕೆ, ಹಾಂ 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 ಹಾಂ. ಇನ್ನೇನು ಖರ್ಚ ಇಲ್ಲ ಇದ್ರದ್ದು. ಮೇಂಟೆನೆನ್ಸ್ ಹೆಂಗೈತ್ರಿ?
ಏನಿಲ್ಲ ಏನಿಲ್ಲ, ಮೇಂಟೆನೆನ್ಸ್ ಜೀರೋ ಮೇಂಟೆನೆನ್ಸ್ ಐತೆ ಸರ್. ಅದು ಏನಿಲ್ಲ, ಅದನ್ನು ಸ್ವಚ್ಛ ಮಾಡಿ ಇಟ್ಕೊಂಡು ಒಂದು ಸ್ವಲ್ಪ ಒಂದು 2 ಚೈನ್ ಅದಾವ ಅದರಲ್ಲಿ, ಅದಕ್ಕೊಂದು ಸ್ವಲ್ಪ ಒಂದು 20 ದಿನಕ್ಕೆ ಒಂದ್ಸರಿ ಸ್ವಲ್ಪ ಗ್ರೀಸ್ ಒರೆಸಿದ್ ಬಿಟ್ಟರೆ ಮುಗಿದೋಯ್ತು.
ಹ್ಞೂ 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 ಆ ಚೈನ್ಗೆ ಮತ್ತೇನು ಇಲ್ಲ ಇಲ್ಲ ಮೇಂಟೆನೆನ್ಸ್.
ಹಾಂ, ಚೈನಿಗೆ ಮತ್ತೇನು ಮಾಡೋ ಅವಶ್ಯಕತೆ ಇಲ್ಲ ಅವರು. ಹಾಂ ಹಾಂ.
ಓಕೆ, ಹಾಂ. ಅಲ್ಲಿ ಇಷ್ಟು ಕಡಿಮೆ ರೇಟಿಗೆ ಎಲ್ಲಿ ಮಿಷಿನ್ ಅಂತೂ ನಾನಂತೂ ತೋರಿಸಿಲ್ಲ, ಎಲ್ಲಿ ಸಿಗೋದೂ ಇಲ್ಲ, ಹುಡ್ಕಾಕೂ ಹೋಗ್ಬೇಡ್ರಿ.
ಹ್ಞೂ ಹ್ಞೂ ಹ್ಞೂ
ಸೀದಾ ಕೃಷಿ ಮೇಳಕ್ಕೆ ಬರ್ರಿ, ತೊಗೊಂಡವ್ರಿ. ಬರೀ 3 ದಿವಸ ಅಲ್ಲಿ ಏನಾದ್ರೂ ನಿಮ್ಗೆ ಆಗಲಿಲ್ಲ ಅಂದ್ರೆ ಸೀದಾ Tarihal ಇಂಡಸ್ಟ್ರಿಗೆ Vajreshwari Home Appliances ಅಂದ್ರೆ ಬೇಕಾದಷ್ಟು ನಮ್ಮ ವಿಡಿಯೋಗಳಂತೂ ಇದ್ದಾದವು. ನೇರವಾಗಿ ಬಂದ್ರಾತ ಇಲ್ಲೇ ತೊಗೊಂಡೋಗ್ಬಿಡೋದು.
ನೇರವಾಗಿ ಬಂತು. ಹಾಂ, ಇಲ್ಲೇ ತೊಗೊಂಡು.
ಆಮೇಲೆ ಬುಕ್ ಮಾಡಿ ಹೋದ್ಮೇಲೆ ಮತ್ತೆ ಭಾಳ ದಿವಸಕ್ಕೆ ಸಿಗುತ್ತಾನೆ, ಅವತ್ತೇ ಸಿಕ್ಬಿಡ್ತಿದಂತ.
ಇಲ್ಲ ಇಲ್ಲ ಸರ್, ನಾವು ನೋಡ್ಕೋತೀವಿ, ಸಿಚುವೇಶನ್ ನೋಡ್ಕೋತೀವಿ. ರೆಡಿ ಇದ್ರೆ ಕೊಟ್ಟೇ ಬಿಡ್ತೀವಿ, ಇಲ್ಲ ಅಂದ್ರೆ ಒಂದು ವಾರ ಟೈಮ್ ತೊಗೊಂಡು ಒಂದು ವಾರದೊಳಗೆ ಕೊಟ್ಬಿಡ್ತೀವಿ ಅವರಿಗೆ.
ಹಾ, ಇದಕ್ಕೂ ಒಂದು ವಾರ ಬೇಕಾ?
ಅಲ್ಲ, ನೋಡ್ಕೋತೀವಿ ಸರ್, ಯಾಕಂದ್ರೆ ಯಾವ ಥರ ಅದು ಪ್ರೊಡಕ್ಷನ್ ಚಾಲು ಅಂತ ಮಾಡಿದೇವಿ.
ಹಾ,
ಬಟ್ ನಾಳೆ ದಿನ ಅದು ಎಲ್ಲರೂ ಒಮ್ಮೆಗೆ ಬಂದ್ರೆ ಹೆಂಗೆ ಕೊಡೋಕ್ಕಾಗ್ತೈತಿ?
ಈಗ ಒಂದು 50 ಮಂದಿ ಮೊದಲು ಬಂದವ್ರಿಗೆ ಐತಿಲ್ಲ ಮಿಷಿನ್ ಈಗ?
ಸ್ವಲ್ಪ ಟೈಮ್ ತೊಗೋತೀವಿ. ಐತೆ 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 ಮೈಸೂರು.
50 ಮಂದಿ ಮೊದಲು ಬಂದವ್ರಿಗೆ 50 ಮಿಷನ್ ರೆಡಿ ಐತದಲ್ಲ, ಮತ್ ಮೊದಲು ಬಂದವ್ರಿಗೆ ಅವಕಾಶ ಕೊಟ್ಟು ಬಿಡೋಣ.
ಹಾಂ ಹಾಂ, ರೆಡಿ ಐತೆ, ರೆಡಿ ಐತೆ. ಅವಕಾಶ ಕೊಡ್ತೀವಿ, ಯಾರಾದರೂ ಅಷ್ಟೇ ಸರ್, ಬಂದವ್ರಿಗೆ ಕೊಟ್ಟೇ ಬಿಡ್ತೀವಿ.
ಹಾ
ಹಂಗೆ ಮತ್ತೆ ಮತ್ತೆ ಕಂಟಿನ್ಯೂ ಪ್ರೊಡಕ್ಷನ್ ಇರ್ತೈತಿ.
ಹಾ,
ಭಾಳ ಒಂದು 4 ದಿನ ಟೈಮ್ ತೊಗೋತೀವಿ, ಮತ್ತೆ ಕೊಡ್ತೇವೆ.
ಓಕೆ. ನೀವು ಇನ್ನೊಂದು ನೆನ್ಪಿಟ್ಕೊಡ್ರಿ, ಬರೇ ಮನೆಗಿದು.
ಹಾಂ, ಮನೆ ಸಂಬಂಧ ಅಷ್ಟೇ,
ನೀವು ಮತ್ತೆ ಇಂಡಸ್ಟ್ರಿಯಲ್ ಇದ್ರಾಗ ಹೋಗಿ ಅದನ್ನ ಮಾಡ್ಬಿಡ್ತೀನಿ ಇದನ್ನ ಮಾಡ್ಬಿಡ್ತೀನಿ ಅಂತ ತಲೆಯಾಗ ಇಟ್ಕೋಬೇಡ್ರಿ ಅಲ್ವಾ?
ಬೇಡ ಬೇಡ.
ಯಾಕಂದ್ರೆ ಅದು ಈಗ ಯಾವ್ಯಾವ ಮಿಷಿನ್ ಎದಕ್ಕೆ ಮಾಡಿರ್ತಾರ ಅದಕ್ಕೆ ಉಪಯೋಗ ಮಾಡ್ಕೋಬೇಕು, ಹೌದಲ್ಲ?
ಅಷ್ಟೇ ಅಷ್ಟೇ ಯೂಸ್ ಮಾಡ್ಬೇಕು, ಯೂಸ್ ಮಾಡ್ಬೇಕು.
ಅದು ಕ್ಲಿಯರ್ ಆಗಿ ಹೇಳ್ಬಿಟ್ಟಿದ್ದಾರೆ ಅವ್ರು. ಹಂಗಾಗಿ ಮನಿಗೆ ಪರ್ಪಸ್ ತೊಗೊಂಡವ್ರಿ. ಆಮೇಲೆ ರೊಟ್ಟಿ ಬಡಿಯೋರು ಯಾರಾದ್ರು ತೋಡ್ರಿ.
ಹೌದೌದು,
ಹಾ, ರೊಟ್ಟಿ ಬಡಿಯೋರು ಹೋದ್ರಿ ಎಲ್ಲ
ನಡೀತೈತಿ ಸರ್. ಬ್ಯಾಚುಲರ್ ಇದ್ರು ಬ್ಯಾಚುಲರ್ನು ಮಾಡ್ಕೋಬೋದು ಇದನ್ನು.
ಅಲ್ಲ?
ಹೌದೌದು, ಮನೆಯಲ್ಲಿ ಇಬ್ಬರು ಮೂರು ಜನ ಪಾರ್ಟ್ನರ್ ಬ್ಯಾಚುಲರ್ ಎಲ್ಲರೂ ಕೆಲಸ ಮಾಡ್ತಾರೆ ಹುಡುಗರು, ಅವರು ಮಾಡ್ಕೋಬೋದು ಇದನ್ನು.
ಹಾಂ, ಬೆಸ್ಟ್.
ಬೆಸ್ಟ್.
ಹಾಂ,
ಒನ್ ಟೈಮ್ ರೊಟ್ಟಿ ಮಾಡ್ಕೊಳ್ಳಿ, ಒನ್ ಟೈಮ್ ಚಪಾತಿ ಮಾಡ್ಕೊಳ್ಳಿ.
ಹ್ಞೂ,
ಮಾಡ್ಕೊಂಡು ಆಗ ಬಿಸಿ ತಿಂದು ಅದನ್ನ ಮಷಿನ್ ಒಂದು ಕಡೆ ಸ್ವಚ್ಛ ಮಾಡಿ ಇಟ್ಬಿಡೋದು ಅಷ್ಟೇ ಕೆಲಸ.
ಮಸ್ತ್ ಆತ.
ಬರೇ ಮಷಿನ್ ಮನೆ ಸಂಬಂಧ ಅಷ್ಟೇ ಮಾಡ್ಕೊಂಡು ಊಟ ಮಾಡ್ಲಿಕ್ಕೆ ಆಯ್ತು.
ಹೌದಾ?
ಈಗ ಇನ್ನೂ ಕೆಲವೊಂದು ಜನ ಏನು ಕೇಳ್ತಾರಂದ್ರೆ ಹೋಟೆಲ್ದವರು, ಖಾನಾವಳಿಯವರು, ಬಸವೇಶ್ವರ ಖಾನಾವಳಿ ಇಂಥವ್ರು ಸಣ್ಣ ಸಣ್ಣ ಖಾನಾವಳಿ ಒಳಗೆ ಸ್ಪೇಸ್ ಕಡಿಮೆ, ಜಾಗ ಕಡಿಮೆ ಇರ್ತೈತಿ.
ಹೋಟೆಲ್. ಹ್ಞೂ, ಹಾಂ,
ಅವ್ರು ಏನು ಮಾಡ್ತಾರ, ಒಂದು 200-300 ರೊಟ್ಟಿ ಬೇಕ್ರಿ ನಮ್ಗೆ, ಅದು ಲಕ್ಷ ಗಟ್ಟಲೆ ರೊಕ್ಕ ಕೊಟ್ಟು ತಗೊಳ್ಳೋದಾಗುದಿಲ್ಲ, ಇದಕ್ಕಿನ ಒಂದು ಸ್ವಲ್ಪ ದೊಡ್ಡ ಪ್ರಮಾಣ ಕೊಡ್ರಿ ನಮಗಂತ ಬಂದವ್ರಿಗೆ ಅವ್ರಿಗೂ ಒಂದು ಆಪ್ಷನ್ ಮಾಡಿ ಅವ್ರಿಗೂ ಒಂದು ಮಷಿನ್ ತಯಾರು ಮಾಡಿದ್ದೇವೆ ಇದನ್ನ.
ಹ್ಞೂ ಹ್ಞೂ, ಹಾಂ ಹಾಂ ಹಾಂ, ಹೌದಾ?
ಹ್ಞೂ ಸರ್.
ಹ್ಞೂ ರೀ.
ಓಹೋ, ಏ ಇದು ಭಾರಿ ಐತಲ್ಲ ಇದು. ಎಷ್ಟು ಇದು?
ಇದು ಅವ್ರಿಗೆ 47,000 ರೂಪಾಯಿ ಐತೆ ಸರ್. ಇದು 47,000.
47,000. ಓಕೆ.
ಹ್ಞೂ ರೀ. ಇದು ರೊಟ್ಟಿ ಇದು ತಾಸಿಗೆ 150 ರೊಟ್ಟಿ ಬರ್ತೈತೆ ರೀ.
ತಾಸಿಗೆ ಎಷ್ಟು ಬರ್ತದೆ? ಹೌದಾ?
150 ರೊಟ್ಟಿ ಬರ್ತೈತಿ. ಮತ್ತು ಜಾಗನೂ ಇಷ್ಟೇ ಇದೆ ಇದು.
ಹಾ.
ಅದೇನು ಸರ, 2.5 ಫೂಟ್ ಆದ್ರೆ ಸಾಕು ಜಾಗ ಇದೆ. 2.5 ಫೂಟ್ ಜಾಗದಲ್ಲಿ ಕೂಟ್ ಬಿಡ್ತೈತಿ.
ಮಸ್ತ್. ಹಾ.
ಅವ್ರು ಒಂದು ಆಗ ಬಿಸಿ ರೊಟ್ಟಿ ಮಾಡಿ.
ಹಾ.
ಹ್ಞೂ ರೀ.
ಓಕೆ, ಸೇಮ್ ಮೆಥಡ್ ಎಲ್ಲ ಸೇಮ್, ಏನು ಬದಲಾಗಿಲ್ಲ.
ಮೆಥಡ್ ಎಲ್ಲ ಸೇಮ್ ಇರ್ತೈತಿ ಸರ್. ಬಟ್ ರೊಟ್ಟಿ ಸೈಜ್ ದೊಡ್ಡದಿರ್ತೈತಿ ಇದು.
ಹಾ. ಎಷ್ಟು ಬರ್ತಿದೆ?
ಇದು 11 ಇಂಚ್ವರೆಗೆ ಮಾಡ್ಕೋಬಹುದು ಅವ್ರು.
11 ಇಂಚ್ವರೆಗೆ ಮಾಡ್ಬೋದು ರೊಟ್ಟಿನ, ದೊಡ್ಡದ ಬರುತ್ತಾ?
ಮಾಡ್ಕೋಬಹುದು. ಹ್ಞೂ ರೀ. ಹಾಂ, 11, 11.5ವರೆಗೆ ಮಾಡ್ಕೋಬಹುದು.
ಓಕೆ.
ರೊಟ್ಟಿ ದೊಡ್ಡದು ಬರ್ತೈತಿ.
ಹಾ.
ಮತ್ತು ಖಾನಾವಳಿಯವ್ರಿಗೂ ಹೇಳಿ ಮಾಡಿಸ್ತಾರೆ ಥರ ಮಷಿನ್ ಐತಿ.
40
47,000.
ಫೈನಲ್ 47,000.
ಹಾಂ, ಫೈನಲ್. ಹಾಂ, 47,000.
ಏ ಇದು ಮಸ್ತ್ ಐತ್ರಿ.
ಹ್ಞೂ ರೀ.
ಏ ಭಾರಿ.
ಜಾಗನೂ ಕಡಿಮೆ ಐತಿ, ರೊಟ್ಟಿನೂ ದೊಡ್ಡದಾಗಿ ಬರ್ತೈತಿ.
ಹಾಂ ಹಾಂ
ಮತ್ತು ಅವರು ಇದು ಕ್ವಾರ್ಟರ್ HP motor ಇದೆ ಇದ್ರಲ್ಲಿ, ಸಿಂಗಲ್ ಫೇಸ್.
ಹಾಂ ಹಾಂ ಹಾಂ.
ಸಿಂಗಲ್ ಫೇಸ್ ಇದೆ, ಕ್ವಾರ್ಟರ್ HP.
ಹ್ಞೂ.
ಆರಾಮಾಗಿ ಒಂದು ಕಡೆ ಇಟ್ಕೊಂಡು ಅವ್ರು ಖಾನಾವಳಿಯವ್ರು ಮಾಡ್ಕೋಬೋದು. ಡೈಲಿ ಒಂದು 200-300 ಬೇಕಾದ್ರೆ ಇದು ಚೆನ್ನಾಗಿದೆ ಮಷಿನ್. ಇದು ನೆಕ್ಸ್ಟ್ ಇದಾದ್ಮೇಲೆ ಇದು ಸರ್, ಇದು ಇಷ್ಟು ದಿನ ನಮ್ಮ ಕಡೆ 1 HP ಮೋಟ್ರದ್ದು ಇತ್ತು, ಇದು ದೊಡ್ಡದು.
ಹಾಂ. ಹ್ಞೂ. ಹಾಂ ಹಾಂ.
ಅದು ಸ್ವಲ್ಪ ಕಾಸ್ಟ್ ಹೆಚ್ಚಿಗೆ ಇತ್ತು. ಈಗ ಏನು ಮಾಡಿದ್ವಿ ಅಂದ್ರೆ ಹಾಫ್ HP ಮಷಿನಿಗೆ ಇದನ್ನ ಪ್ಲೇಟ್ ಕುಂದ್ರೋ ಥರ ಮಾಡಿದ್ದೇವೆ. ಪ್ಲೇಟ್ ಕುಂದ್ರೋ ಥರ ಮಾಡಿ.
ಓಹೋ, ಇದು ಇರಲಿಲ್ಲ ಮೊದಲು.
ಇದು ಇರಲಿಲ್ಲ. ಇದು ಹಾಫ್ HP motor ಮಷಿನಿಗೆ ಇರಲಿಲ್ಲ.
ಓಕೆ. ಹಾಂ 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 ಹಾಂ.
ಈಗ ಮಾಡಿದ್ದೇವೆ ಇದನ್ನ ಹೊಸದಾಗಿ. ಇದು ಒಟ್ಟಿನಲ್ಲಿ ಈ ತಿಂಗಳಿಂದ ಕೊಡ್ಬೇಕು ಇದನ್ನ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ ರೀ.
ಹೆಸರೇನಿಟ್ರಿ ಇದಕ್ಕೆ?
ಇದು diamond with plate.
Diamond with plate ಅನ್ಬೇಕಿದೆ ಅಂದ್ರೆ.
ಹಾಂ, ಡೈಮಂಡ್ Roti machine with plate.
ಹಾಂ ಹಾಂ. ಒಂದು ತಾಸಿಗೆ ಎಷ್ಟು ಬರ್ತಾವ್ರಿ ಇವು?
ಈ ತಾಸಿ ಒಂದು 600ರಿಂದ 700 ರೊಟ್ಟಿ ಬರ್ತದೆ ಸರ್.
600ರಿಂದ 700.
ಹ್ಞೂ ಹ್ಞೂ ಹ್ಞೂ
ಹಾಂ. ಭಾಳ ಖುಷಿಯಾಗಿದ್ದು ಏನಂದ್ರೆ, ತುಂಬ ಜನ ನನಗೂ ಕೇಳ್ತಿದ್ರಿ ಒಂದು ಕಡಿಮೆ ಬಜೆಟಲ್ಲಿ ಬೇಕು ಅಂತ. ನಾನು ಇದು ಹೆಂಗಪ್ಪ ಅಂತ ಯೋಚನೆ ಮಾಡ್ತಿದ್ದೆ, ಬಟ್ ಭಾಳ ಖುಷಿ ಆಯಿತು. ನೀವು ಅಡುಗೆ ಮನೆ ಹೆಣ್ಣು ಮಕ್ಕಳನ್ನ ಅರ್ಥ ಮಾಡಿಕೊಂಡು, ಯಾಕಂದ್ರೆ ಯಾವಾಗಲೂ ಬಿಸ್ನೆಸ್ನವ್ರಿಗೆ ಸಿಗುತ್ತೆ, ಏನೋ ಮಾಡ್ತಾರೆ.
ಹೌದು.
ಪಾಪ ಈ ಹೆಣ್ಮಕ್ಳು ಏನು ಮಾಡ್ಬೇಕಂತ ಒಂದು ಚಿಂತಿತ್ತು, ಅದನ್ನ ತೊಗೊಂಬಂದಿರಿ, ಅದು ಭಾಳ ಖುಷಿ ಆಯ್ತು. ಹಾಗಾಗಿ ಮನೆ ಮನೆಗೆ ಒಂದು ಜಾಗ ಮಾಡಿಕೊಡಿ. ಭಾಳ ಮಿಕ್ಸಿ ತಂದಂಗೆ ಇರುತ್ತ.
ಹ್ಞೂ
ಇನ್ನು ಮೊಬೈಲ್ ರೇಟ ಜಾಸ್ತಿ ಆಗುತ್ತೆ, ಈ ಮಿಷನ್ ರೇಟ್ ಕಡಿಮೆ ಆಗುತ್ತೆ.
ಕಡಿಮೆ ಆಗ್ತೈತೆ.
ಲಕ್ಷ ಲಕ್ಷಾನುಗಟ್ಲೆ ಮೊಬೈಲ್ ರೇಟ್ ಅದಾವ ಈಗ.
ಹೌದು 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 ಹೌದು.
<laughs> ಆಮೇಲೆ ತಿನ್ನಕ್ಕೂ ಬರಂಗಿಲ್ಲ, ಉಣ್ಣಕ್ಕೂ ಬರಂಗಿಲ್ಲ, ದುಡಿಯೋಕ್ಕೂ ಬರಂಗಿಲ್ಲ ಅವು.
ಹ್ಞೂ ಬರೋದಿಲ್ಲ.
ಸುಮ್ಮನೆ ಅದಕ್ಕೆ ಹಾಳು ಮಾಡ್ತೀರಿ. ಹುಡುಗರು ಆಟ ಮಾಡ್ತಿದ್ರ ಒಂದ್ 2 ತಿಂಗಳು ಬಿಟ್ಟು ಕೊಡಿಸ್ತೀನಿ ಇದು ಅಂತೇಳಿ ಸುಮ್ಮನೆ ಬಂದು ಇಂಥದ್ದೊಂದು ಮಿಷಿನ್ ತೊಗೊಂಡು ಹೋಗ್ಬಿಡ್ರಿ. ನಿಮ್ಮ ಮನ್ಯಾಗ ಮಸ್ತ್ ಒಂದು ಕಳೆ ಬರುತ್ತೆ,
ಮೂರು ಟೈಮು ಬಿಸಿ ರೊಟ್ಟಿ ಊಟ ಮಾಡ್ಬೋದು ಅವರು.
ಬಿಸಿ ರೊಟ್ಟಿ ಊಟ ಮಾಡ್ಬೋದು. ಹಂಗಾಗಿ ಇದರ ಆಫರ್ 13ನೇ ತಾರೀಕಿನಿಂದ 16ನೇ ತಾರೀಕಿಗೆ ಧಾರವಾಡದಲ್ಲಿ ಕೃಷಿ ಮೇಳದಲ್ಲಿ ಸಿಗುತ್ತೆ. ಇನ್ನೊಂದ್ಸಲ ನೋಟ್ ಮಾಡ್ಕೊಡ್ರಿ, 453 ನಂಬರ್ ಹುಡ್ಕೊಂಡು ಬರ್ರಿ. ಕಿಶೆದಾಗ 35,000 ರೂಪಾಯಿ ಇಟ್ಕೊಂಡು ಬರ್ರಿ, ದೊಡ್ಡ ಮಿಷಿನ್ ತೊಗೊಂಡು ಹೋಗ್ಬಿಡ್ರಿ.
ಹಾಂ, ಒಳ್ಳೇದು ಸರ್.
ಹಾ, ಹೌದಲ್ಲ? ಅವತ್ತಿಂದನ ನಿಮ್ದು ಮನ್ಯಾಗ ಬಿಸಿ ಬಿಸಿ ರೊಟ್ಟಿ ಶುರು ಆಕ್ಕವು.
ಹ್ಞೂ
3 ಹೊತ್ತು ಬಿಸಿ ರೊಟ್ಟಿ ಮಾಡ್ಕೊಂಡ ಮಾಡ್ಬೋದು.
ಹ್ಞೂ
ಹೆಣ್ಮಕ್ಳು ಜಗಾಡ್ತಾರ್ರಿ ಈಗ ಬಿಸಿ ದಿವಸ 3 ಹೊತ್ತು ರೊಟ್ಟಿ ಮಾಡಂದ್ರ.
ಹೌದು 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 ಹೌದು.
ಏನೋ ವಾರದಾಗ ಒಂದ್ಸಲ 2 ಸಲ ಮಾಡಿಕೊಟ್ರ
ಮಾಡ್ಬೋದು.
ಮಾಡ್ಬೋದು.
ಹಾ.
ಬಟ್ ದಿನ ಡೈಲಿ 2 ಟೈಮ್ 3 ಟೈಮ್ ಅಂದ್ರೆ ಯಾರಿಗಾದ್ರು ಬೇಜಾರಾಗ್ತೈತಿ.
ಹಾ.
ಅದೇ ವಿಷಯ ಸಂಬಂಧ ನಾವು ತಲೆ ಕೆಡಿಸ್ಕೊಂಡು ಮಾಡಿರೋದು ಮಷಿನ್ ಇದು.
ಆಮೇಲೆ ಉತ್ತರ ಕರ್ನಾಟಕದವ್ರು ಪಾಪ ವಯಸ್ಸಾದವ್ರಿಗೆ ರೊಟ್ಟಿ ತಿಂದ ಅಭ್ಯಾಸ ಅವಕ್ಕ, ಈ ಅನ್ನ ಉಣ್ಣು ಅಂತಾರೆ ಬರುದಿಲ್ಲ.
ಹೌದು ಹೌದು ಸರ್, ಹೌದು ಹೌದು.
ಇಂಥದ್ದೊಂದು ಮಿಷಿನ್ ತಂದ್ಬಿಟ್ರಿ ಪಾಪ ಒಂದು ಅಜ್ಜಿದ್ ಭಾಳ ಖುಷಿ ಆಯ್ತು ನನಗೆ. ಹಂಗಾಗಿ ಭಾಳ ಅದ್ಭುತವಾಗಿದೆ. ಬರ್ರಿ, ಅಡ್ರೆಸ್ ಕೆಳಗಡೆ ಬರ್ತಾ ಇದೆ, ಫೋನ್ ನಂಬರ್ ಬರ್ತಾ ಇದೆ, ಬನ್ನಿ. ಈ ಮಿಷಿನ್ ನಿಮ್ದಾಗ್ಲಿ, ಭಾಳ ಖುಷಿ ಆಯ್ತು ನನಗೂ. ಈ ಕಿಚನ್ ಕಿಂಗ್ ನಿಮ್ಮ ಮನೆಗೆ ಬರಲಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.